ಆಕಾಶವಾಣಿ ಆರೋಗ್ಯ ಸಂಚಿಕೆ ಕೇಳಿ. ಶಸ್ತ್ರಚಿಕಿತ್ಸಾ ದೃಷ್ಟಿಯಲ್ಲಿ ಮಧುಮೇಹ ಈ ವಿಷಯ ಕುರಿತು ರಾಯಚೂರಿನ Rims ಆಸ್ಪತ್ರೆಯ ಶಸ್ತ್ರಚಿಕಿತ್ಸಕರಾದ ಡಾಕ್ಟರ್ ಆಶಾ ಜೆ ಅವರ ಜೊತೆ ಸಂದರ್ಶನ. ನಂತರ ಕೇಳಿ ಬೇಸಿಗೆಯಲ್ಲಿ ಕಂಡುಬರುವ ಚರ್ಮದ ಸಮಸ್ಯೆಗಳಿಗೆ ಕಾರಣ ಮತ್ತು ಪರಿಹಾರ ಈ ಕುರಿತು ರಾಯಚೂರಿನ ಸಿದ್ಧಾರ್ಥ ಕ್ಲಿನಿಕ್ನ ಚರ್ಮರೋಗ ತಜ್ಞರಾದ ಡಾಕ್ಟರ್ ರಮ್ಯಾ ಬಿಜಿ ಅವರೊಡನೆ ಸಂದರ್ಶನ. ಈ ಕಾರ್ಯಕ್ರಮದ ಪ್ರಸ್ತುತಿ ವೆಂಕಟೇಶ್ ಬೇವಿನಬೆಂಚಿ. ಈಗ ಮೊದಲಿಗೆ ಕೇಳಿ ಶಸ್ತ್ರಚಿಕಿತ್ಸಾ ದೃಷ್ಟಿಯಲ್ಲಿ ಮಧುಮೇಹ ಈ ವಿಷಯ ಕುರಿತು ರಾಯಚೂರಿನ Rims ಆಸ್ಪತ್ರೆಯ ಶಸ್ತ್ರಚಿಕಿತ್ಸಕರಾದ ಡಾಕ್ಟರ್ ಆಶಾ ಜೆ ಅವರ ಜೊತೆ ಸಂದರ್ಶನವನ್ನ.
ಪ್ರಿಯ ಕೇಳುಗರೆ, ನಮಸ್ಕಾರ. ಇವತ್ತು ನಮ್ಮ ಆಕಾಶವಾಣಿ ಕಾರ್ಯಕ್ರಮಕ್ಕೆ ರಾಯಚೂರಿನ Rims ಆಸ್ಪತ್ರೆಯ ಶಸ್ತ್ರ ಚಿಕಿತ್ಸಾ ತಜ್ಞ ವೈದ್ಯರಾಗಿರ್ತಕ್ಕಂಥ ಡಾಕ್ಟರ್ ಆಶಾ ಜೆ ಅವರು ಬಂದಿದ್ದಾರೆ. ಅವರು ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಶಸ್ತ್ರಚಿಕಿತ್ಸಾ ದೃಷ್ಟಿಯಲ್ಲಿ ಮಧುಮೇಹ ಅನ್ನುವಂಥ ವಿಷಯದ ಬಗ್ಗೆ ಮಾತಾಡ್ತಾರೆ. ನಮಸ್ಕಾರ ಮೇಡಮ್, ಕಾರ್ಯಕ್ರಮಕ್ಕೆ.
ನಮಸ್ತೆ ಸರ್.
ಮೇಡಮ್, ಈಗ ಮಧುಮೇಹ ಅನ್ನುವಂಥ ವಿಷಯಕ್ಕೆ ಬಂದಾಗ ಸಾಕಷ್ಟು ಜನಗಳಿಗೆ ಮಧುಮೇಹ ಏನು ಅಂತ ಗೊತ್ತಿರುತ್ತೆ. ಈ ನಮ್ಮ ಭಾರತದಲ್ಲಿ ಸಾಕಷ್ಟು ಜನರಲ್ಲಿ ಈ ಮಧುಮೇಹ ತುಂಬಾ ತೊಂದರೆ ಕೊಡ್ತಾ ಇದೆ ಅನ್ನುವಂಥದ್ದು. ಇತ್ತೀಚೆಗೆ ಭಾರತವು ಜಗತ್ತಿನಲ್ಲಿ ಮಧುಮೇಹ ರಾಜಧಾನಿ ಆಗ್ತದೆ ಅನ್ನುವಂಥ ಒಂದು ಆತಂಕ ಕೂಡ ತುಂಬ ವೈದ್ಯರು ಹೇಳ್ತಾ ಇರ್ತಾರೆ.
ಹೌದು.
ಈ ಮಧುಮೇಹ ಅಂದರೆ ಏನು, ಅದ್ರ ಬಗ್ಗೆ ಸ್ವಲ್ಪ ಹೇಳಿ ಮೇಡಮ್.
ಮಧುಮೇಹ ಅಥವಾ ಆಡ್ ಭಾಷೆಯಲ್ಲಿ ಹೇಳಬೇಕಂದ್ರೆ ಶುಗರ್ ಕಾಯಿಲೆ ಅಂತ ಹೇಳ್ತೀವಿ.
ಶುಗರ್
ಜನರಿಗೆ ನಾವು ಶುಗರ್ ಇದೆಯಾ ಅಂತ ಕೇಳಿದ್ರೆ ಅರ್ಥ ಆಗುತ್ತೆ.
ಅರ್ಥ ಆಗತ್ತೆ.
ಸೊ ಈ ಮಧುಮೇಹ ಅನ್ನೋದು ಶುಗರ್, ಇಂಗ್ಲೀಷಲ್ಲಿ ಇದನ್ನು ಡಯಾಬಿಟೀಸ್ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಇದು ಸಿಂಪಲ್ಲಾಗಿ ಹೇಳಬೇಕಂದ್ರೆ ನಮ್ಮ ದೇಹದಲ್ಲಿ ರಕ್ತದಲ್ಲಿ ಸಕ್ಕರೆ ಅಂಶ ಅಂತ ಒಂದು ಇರುತ್ತೆ.
ಹ್ಞೂ
ಅದು ನಾರ್ಮಲಿ ಇಷ್ಟು ಇರಬೇಕಂತ ಇರುತ್ತೆ.
ಹ್ಞೂ
ಅದು ನಾರ್ಮಲ್ ಲೆವೆಲ್ಗಿಂತ ಹೆಚ್ಚು ಪಟ್ಟು ಇದ್ದು ತೊಂದರೆ ಕೊಡೋಕ್ಕೆ ಶುರು ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಈ ಕಂಡೀಷನ್ನ ನಾವು ಮಧುಮೇಹ, ಡಯಾಬಿಟೀಸ್ ಅಥವಾ ಸಕ್ಕರೆ ಕಾಯಿಲೆ ಅಂತ ಕರಿತೀವಿ.
ಡಯಾಬಿಟಿಕ್, ಸಕ್ಕರೆ ಕಾಯಿಲೆ. ಭಾರತದಲ್ಲಿ ಎಷ್ಟು ಪ್ರಮಾಣದಲ್ಲಿ ಸಕ್ಕರೆ ಕಾಯಿಲೆ ಇದೆ? ಶೇಕಡ ಎಷ್ಟು ಜನಗಳಲ್ಲಿ ಈ ಮಧುಮೇಹ ಕಾಯಿಲೆ ಇದೆ ಜನಗಳಿಗೆ?
2023ನೇ ಇಸ್ವಿ ಸ್ಟ್ಯಾಟಿಸ್ಟಿಕ್ಸ್ ಪ್ರಕಾರ, ಅಂದರೆ ಲೆಕ್ಕಾಚಾರದ ಪ್ರಕಾರ, ದೇಶದಲ್ಲಿ Indian Council of Medical Research ಅಂತ ಇದೆ, ICMR ಅಂತ ಡೆಲ್ಲಿಯಲ್ಲಿ.
ಹ್ಞೂ ಹ್ಞೂ
ನಮ್ಮ ರಾಜ್ಯದಲ್ಲಿ ಏನೇ ಸ್ಟಡಿ ಮಾಡಿದ್ರು, ಏನೇ ಮಾಡಬೇಕಾದ್ರೂ ICMR ಅವರೇನೆ ಮಾಡೋದು.
ಹ್ಞೂ ಹ್ಞೂ
ಇವರು ಲೆಕ್ಕಾಚಾರದ ಪ್ರಕಾರ ಇವಾಗ ನಮ್ಮ ದೇಶದಲ್ಲಿ 10 ಕೋಟಿ ಜನಕ್ಕೆ ಮಧುಮೇಹದ ತೊಂದರೆ ಇದೆ ಅಂತ ಅವರು ನಂಬರ್ ಕೊಟ್ಟಿದ್ದಾರೆ.
ಹ್ಞೂ ಮೇಡಮ್, ಈಗ ಮಧುಮೇಹ, ಸಕ್ಕರೆ ಕಾಯಿಲೆ, ಮಧುಮೇಹ, ಶುಗರ್ ಅಂತ ನಾವು ಕರಿತೀವಿ. ಇದಕ್ಕೆ ಈ ರೋಗ ಬರಲಿಕ್ಕೆ ಕಾರಣಗಳು ಏನು ಅಂತ?
ಮಧುಮೇಹ ಸಕ್ಕರೆ ಕಾಯಿಲೆಯಲ್ಲಿ ಟೈಪ್ 1, ಟೈಪ್ 2 ಅಂತ ಇದೆ.
ಕೆಲವೊಂದು ವಂಶ ಪಾರಂಪರ್ಯಕ್ಕೆ ಬರುತ್ತೆ, ಕೆಲವೊಂದು ವಂಶ ಪಾರಂಪರ್ಯದ ಇರೋದಿಲ್ಲ.
ಹ್ಞೂ
ಕೆಲವೊಬ್ಬರು ತುಂಬ ದಪ್ಪ ಇರ್ತಾರೆ, ಕೆಲವೊಬ್ಬರಲ್ಲಿ ಮೈಯಲ್ಲಿ ಕರೆಕ್ಟಾಗಿ ಇನ್ಸುಲಿನ್ ಅಂತ ಒಂದು ಹಾರ್ಮೋನ್ ಇರುತ್ತೆ, ಅದು ಪ್ರೊಡಕ್ಷನ್ ಆಗಲ್ಲ.
ಹ್ಞೂ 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 ಹ್ಞೂ
ಇದು ಹೆಣ್ಮಕ್ಳಲ್ಲೂ ಬರ್ಬೋದು, ಗಂಡು ಮಕ್ಕಳಲ್ಲೂ ಬರ್ಬೋದು, ಇದು ಸಣ್ಣ ವಯಸ್ಸಲ್ಲೂ ಬರ್ಬೋದು.
ಬರ್ಬೋದು,
ಜುವಿನೈಲ್ ಡಯಾಬಿಟೀಸ್ ಅಂತೀವಿ, ಅಂದರೆ ಮಕ್ಕಳಿಗೆ ಬರೋ ಸಕ್ಕರೆ ಕಾಯಿಲೆ.
ಮಕ್ಕಳಲ್ಲಿಯೂ ಬರ್ಬೋದು. ಹ್ಞೂ
ಮಕ್ಳಿಗೆ ಸಕ್ಕರೆ ಕಾಯಿಲೆ ಬರಬಾರ್ದು ಅಂತ ಏನೂ ಇಲ್ಲ, ಬರಬಹುದು.
ಹೌದು. ಹ್ಞೂ
ಮತ್ತು ಗರ್ಭಿಣಿಯರಲ್ಲೂ ಬರ್ಬೋದು.
ಹ್ಞೂ ಹ್ಞೂ
ಇದಕ್ಕೆ ಜೆಸ್ಟೇಷನಲ್ ಡಯಾಬಿಟೀಸ್ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಇದು ಗರ್ಭಿಣಿಯಲ್ಲಿ ಅವರು ಪ್ರೆಗ್ನೆಂಟ್ ಆದಾಗ ಬಂದು ಕೆಲವೊಬ್ಬರಿಗೆ ಡೆಲಿವರಿ ಆದಮೇಲೆ ಹೋಗ್ಬೋದು, ಕೆಲವೊಬ್ಬರಿಗೆ ಬಾಣಂತನ ಆದಮೇಲೂ ಮುಂದುವರಿಬೋದು.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ಜೆಸ್ಟೇಷನಲ್ ಡಯಾಬಿಟೀಸ್ ಅಂತಾರೆ.
ಹ್ಞೂ
ಎಷ್ಟೊಂದು ಜನರಿಗೆ ಅವರವರ ಲೈಫ್ ಸ್ಟೈಲ್, ಅಂದರೆ ನಮ್ಮ ಜೀವನದ ಶೈಲಿ ಹೇಗಿದೆ, ಇವಾಗ ಕೆಲವೊಬ್ಬರು ತುಂಬ ಹೊರಗಡೆ ತಿನ್ನೋದು, ತುಂಬ ಸಕ್ಕರೆ ಪದಾರ್ಥ ತಿನ್ನೋದು, ಭಾಳ ದಪ್ಪ ಇರ್ತಾರೆ, ಯಾವುದೂ ವ್ಯಾಯಾಮ ಮಾಡಲ್ಲ, ಆ ಥರ ಎಲ್ಲ ಇದ್ದಾಗ ಅದೆಲ್ಲ ಹೈ ರಿಸ್ಕ್ ಫ್ಯಾಕ್ಟರ್ಸ್.
ಹ್ಞೂ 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 ದೈಹಿಕ ಚಲನೆ. ಹ್ಞೂ
ಹಂಗಿದ್ದವ್ರು ಎಲ್ಲರಿಗೂ ಬರುತ್ತೆ ಅಂತ ಅಲ್ಲ, ಈ ಥರ ಇರೋರಿಗೆ ಹೈ ರಿಸ್ಕ್ ಆಗಿ ಇರ್ತಾರೆ ಅವರು ಸಕ್ಕರೆ ಕಾಯಿಲೆ.
ಹ್ಞೂ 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 ಮೇಡಮ್, ಈಗ ಮಧುಮೇಹ ಬಂತಂದರೆ ಸಾಮಾನ್ಯವಾಗಿ ಮಧುಮೇಹ ಬಂದ ತಕ್ಷಣ ಬೇರೆ ಬೇರೆ ರೀತಿಯ ಸಮಸ್ಯೆಗಳು ಕಾಣ್ತಾವೆ ಅಂತ ಹೇಳ್ತಾರೆ. ಆ ಮಧುಮೇಹ ಬಂದರೆ ಏನು ತೊಂದರೆಗಳು ಕಾಣಿಸ್ತವೆ ಮನುಷ್ಯನ ದೇಹದಲ್ಲಿ?
ಡೈರೆಕ್ಟ್ಲಿ ನನಗೆ ಮಧುಮೇಹ, ನನಗೆ ಸಕ್ಕರೆ ಕಾಯಿಲೆ ಅಂತ ಯಾವಾಗಲೂ ಪೇಷಂಟ್ ಬರಲ್ಲ.
ಹ್ಞೂ
ಸಾಮಾನ್ಯವಾಗಿ ಯಾವುದಾದ್ರೂ ಒಂದು ಸಣ್ಣ ಪೆಟ್ಟಿರುತ್ತೆ, ಎಷ್ಟೋ ದಿವಸ ಆದ್ರೂ ಅದು ಗುಣ ಆಗಿರಲ್ಲ, ಅಥವಾ ತುಂಬ ಹಸಿವಾಗುತ್ತೆ, ಎಷ್ಟು ತಿಂದ್ರೂ ಅವ್ರಿಗೆ ವಜನ್ ಜಾಸ್ತಿ ಆಗಲ್ಲ, ಮೈ ತೂಕ ಜಾಸ್ತಿ ಆಗಲ್ಲ, ಮತ್ತೆ ಕಮ್ಮಿನೇ ಆಗ್ತಾ ಇರ್ತಾರೆ.
ಹ್ಞೂ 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 ಹೌದು. ಹ್ಞೂ
ತುಂಬ ನೀರು ಕುಡಿತಾರೆ, ತುಂಬ ಸತಿ ಕಾಲ್ಮಡಿ ಮಾಡೋಕ್ಕೆ ಹೋಗ್ತಿರ್ತಾರೆ, ತುಂಬ ದಾಗ ಆಗುತ್ತೆ.
ಹ್ಞೂ
ಈ ಥರ ಎಲ್ಲ ಇರೋವಾಗ ತುಂಬ ಸುಸ್ತು ಸುಸ್ತು, ಯಾವಾಗಲೂ ಸುಸ್ತು, ಜಾಸ್ತಿ ಏನೂ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ, ಮೇಲೆ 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 ಯಾವುದಾದ್ರೂ ಒಂದು ಸಣ್ಣ ಪುಟ್ಟ ಇನ್ಫೆಕ್ಷನ್ ಬರ್ತಾ ಇರುತ್ತೆ.
ಹ್ಞೂ ಆಗಲ್ಲ. ಹ್ಞೂ
ಈ ಥರ ಎಲ್ಲ ಇರೋವಾಗ ಅಥವಾ ಯಾವುದೋ ಕಾರಣಕ್ಕೋಸ್ಕರ ಬ್ಲಡ್ ಟೆಸ್ಟ್ ಮಾಡೋವಾಗ ರಕ್ತದಲ್ಲಿ ಸಕ್ಕರೆ ಅಂಶ ಜಾಸ್ತಿ ಇದೆ ಅಂತ ತೋರಿಸಿದಾಗ ಗೊತ್ತಾಗುತ್ತೆ.
ಹ್ಞೂ
ಸಕ್ಕರೆ ಕಾಯಿಲೆ ತೊಂದರೆ ಕೊಡೋದು ಅಂದರೆ ಕಾಂಪ್ಲಿಕೇಶನ್ ಅಂತೀವಲ್ಲ, ಸೀರಿಯಸ್ ಆಗೋದು 10ರಿಂದ 25% ಜನಕ್ಕೆ ಅದು ಇನ್ನೂ ಜಾಸ್ತಿ ತೊಂದರೆ ಕೊಡ್ಬೋದು.
ಹ್ಞೂ ಹ್ಞೂ ಓಕೆ.
ಅಂದರೆ ಕಿಡ್ನಿ ಅಫೆಕ್ಟ್ ಮಾಡ್ಬೋದು, ನರಗಳಿಗೆಲ್ಲ ಅಫೆಕ್ಟ್ ಆಗ್ಬೋದು, ಕಣ್ಣಿಗೆ ಅಫೆಕ್ಟ್ ಆಗ್ಬೋದು.
ಹ್ಞೂ ಹ್ಞೂ ಎಫೆಕ್ಟ್ ಆಗ್ಬೋದು. ಹ್ಞೂ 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 ಹ್ಞೂ
ಆಮೇಲೆ ಶಸ್ತ್ರಚಿಕಿತ್ಸೆ ದೃಷ್ಟಿಯಲ್ಲಿ ಅದರಲ್ಲಿ ಕೂಡ ತೊಂದರೆಗಳು ಕೊಡ್ಬೋದು.
ಹ್ಞೂ ತೊಂದರೆಗಳು ಕಾಣ್ಬೋದು. ಶಸ್ತ್ರಚಿಕಿತ್ಸಾ ದೃಷ್ಟಿಯಲ್ಲಿ ಮಧುಮೇಹ ನೋಡುವಂಥ ದೃಷ್ಟಿಕೋನ ಹೇಗೆ, ವೈದ್ಯರು ಏನು ನೋಡ್ತಾರೆ, ಹೇಗೆ ನೋಡ್ತಾರೆ ಅಂತ?
ಸುಮಾರು 30% ಜನಕ್ಕೆ ಒಂದ ಅಥವಾ ಯಾವಾಗಲಾದರೂ ಒಂದು ಸತಿ ಅವ್ರ ಜೀವನದಲ್ಲಿ ಶಸ್ತ್ರಚಿಕಿತ್ಸೆ ದೃಷ್ಟಿಯಿಂದ ತೊಂದರೆಗಳಾಗಬಹುದು.
ಹ್ಞೂ ಹ್ಞೂ ಹ್ಞೂ
ಯಾವುದಾದ್ರೂ ಒಂದು ಸಣ್ಣ ಪೆಟ್ಟು ಗಾಯ ಆಗಿರುತ್ತೆ, ಅದನ್ನು ನೋಡ್ಕೊಂಡಿರಲ್ಲ, ಸಕ್ಕರೆ ಕಾಯಿಲೆ ಕಂಟ್ರೋಲಲ್ಲಿರಲ್ಲ, ಜಾಸ್ತಿ ಆಗಿರುತ್ತೆ, ಕಾಲು ತುಂಬ ದೊಡ್ಡ ಗಾಯ ಆಗಿ ಮೇಲೆ ಮೇಲೆ ಇನ್ಫೆಕ್ಷನ್ ಆಗುತ್ತೆ.
ಗಾಯ ಆಯ್ತಂದರೆ. ಹ್ಞೂ ಹ್ಞೂ ಹ್ಞೂ
ಎರಡನೇದು ಎಷ್ಟೊಂದು ಜನರಿಗೆ ಪದೇ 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 ಯೂರಿನ್ ಇನ್ಫೆಕ್ಷನ್ ಅಂದರೆ ಮೂತ್ರ ಕಾಲ್ಮಡಿ ಇನ್ಫೆಕ್ಷನ್ ಆಗುತ್ತೆ. ಅದರಿಂದ ಒಳಗಡೆ ತುಂಬ ಚೇಂಜಸ್ ಆಗುತ್ತೆ. ಅವರು ಸುಮ್ಮನೆ ಅಲ್ಲಿ ಇಲ್ಲಿ ಮಾತ್ರೆ ತೊಗೊಂಡು ತಿಂತಾ ಇರ್ತಾರೆ, ಬಟ್ ಬೇಸಿಕಲಿ ಪ್ರಾಬ್ಲಮ್ ಇರೋದು ಅವ್ರದ್ದು ಆ್ಯಕ್ಚುಯಲ್ ಪ್ರಾಬ್ಲಮ್ ಇರೋದು ಸಕ್ಕರೆ ಕಾಯಿಲೆ ಇರುತ್ತೆ.
ಸಕ್ಕರೆ ಕಾಯಿಲೆ.
ಆ ಥರ ಪೇಷಂಟ್ಸಲ್ಲಿ ಯಾವುದೇ ಇನ್ಫೆಕ್ಷನ್ ಇರಲಿ, ಸಕ್ಕರೆ ಕಾಯಿಲೆ ಪೇಷಂಟಲ್ಲಿ ಅದು ತುಂಬ ಬೇಗನೂ ಜಾಸ್ತಿ ಆಗುತ್ತೆ, ತುಂಬಾ ಸೀರಿಯಸ್ ಆಗಿ ಆಗ್ಬೋದು. ಸೊ ಈ ಕಾಲ್ಮಡಿ ಇನ್ಫೆಕ್ಷನ್ ಆಗ್ಬೋದು. ಇವಾಗ ಯಾವುದೇ ಒಂದು ಸಣ್ಣ ಪುಟ್ಟ ಗಾಯ ಇದ್ರೂ ಆಪರೇಷನ್ ಆದ್ಮೇಲೂ ಆ ಗಾಯ ನಂಜಾಗ್ಬೋದು, ನಂಜಾಗಿ ಅದರಿಂದ ಕೀವು ಬರ್ಬೋದು.
ನಂಜಾಗ್ಬೋದು.
ಗಾಯ ಭಾಳ ದಿವಸ ತಗೋಬೋದು ಗುಣ ಆಗಕ್ಕೆ. ಮಾಮೂಲಿ ನಾರ್ಮಲ್ ಜನರಿಗೂ ಸಕ್ಕರೆ ಕಾಯಿಲೆ ಇರೋರ್ಗು ಗಾಯ ಏನು ಗುಣ ಆಗುತ್ತಲ್ಲ, ನಾವು ವೂಂಡ್ ಹೀಲಿಂಗ್ ಅಂತ ಹೇಳ್ತೀವಲ್ಲ, ಅದು ಬೇರೆ ಬೇರೆ ಆಗುತ್ತೆ, ಒಂದೇ ಥರ ಇರಲ್ಲ.
ಸಕ್ಕರೆ ಕಾಯಿಲೆ ಇರುವವರು. ಒಂದೇ ಥರ ಇಲ್ಲ.
ಆ್ಯಂಡ್ ಈ ಸಕ್ಕರೆ ಕಾಯಿಲೆ ಇರೋರಿಗೆ ಆಪ್ರೇಷನ್ನಿನ ಮುಂಚೆ, ಆಪ್ರೇಷನ್ ಮಾಡೋವಾಗ, ಆಪ್ರೇಷನ್ ಆದಮೇಲೆ ಬೇರೆ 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 ಥರ ತೊಂದರೆಗಳಾಗುತ್ತೆ.
ಮಾಡು. ನಾನು ಹ್ಞೂ ಹ್ಞೂ ಹ್ಞೂ
ಎಷ್ಟೊಂದು ಜನರಿಗೆ ನಾವು ಏನು ಗ್ಲೂಕೋಸ್ ಅಂತ ಕೊಡ್ತೀವಲ್ಲ, ನಾವು ನೀರಿನ ಅಂಶ ಕೊಡ್ತೀವಲ್ಲ ನಮ್ಮ ದೇಹಕ್ಕೆ, ಅದರಿಂದ ಹಿಡ್ಕೊಂಡು ನಮ್ಮ ದೇಹದಲ್ಲಿ ಸೋಡಿಯಂ, ಪೊಟ್ಯಾಷಿಯಂ ಅಂತ ಎಲ್ಲ ಉಪ್ಪುಗಳಿರ್ತವೆ, ಅದರದ್ದು ಹೆಚ್ಚು ಕಮ್ಮಿ ಆಗೋದು, ಈ ಥರ ಎಲ್ಲ ಸಾಕಷ್ಟು ಶಸ್ತ್ರಚಿಕಿತ್ಸೆಗೆ ಸಂಬಂಧಪಟ್ಟಿದ್ದು ತೊಂದರೆಗಳು ಆಗೋ ಚಾನ್ಸಸ್ ಇದೆ.
ಹ್ಞೂ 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 ಹ್ಞೂ. ಮಧುಮೇಹ ಇದ್ದವ್ರಿಗೆ ಏನಾದರೂ ಆಪ್ರೇಷನ್ ಮಾಡಬೇಕಂದ್ರೆ ವೈದ್ಯರು ಹಿಂದೆ ಮುಂದೆ ನೋಡ್ತಿರ್ತಾರೆ, ಟೈಮ್ ತೊಗೊಳ್ತಾರೆ, ಅದನ್ನು ಕಂಟ್ರೋಲ್ ಮಾಡಿ ಆಪ್ರೇಷನ್ ಮಾಡ್ತಕ್ಕಂಥದ್ದು ನೋಡಿದ್ದೀವಿ.
ಹೌದು.
ಈಗ ಎಮರ್ಜೆನ್ಸಿ ಟೈಮಲ್ಲಿ ಮಧುಮೇಹ ಇದ್ದವ್ರಿಗೆ ಮಾಡಲೇಬೇಕಾಗುತ್ತೆ. ಈಗ ಆವಾಗ ಏನು ಮಾಡ್ತೀರಿ?
ಇವಾಗ ಇವ್ರ ಜೀವಕ್ಕೆ ಅಪಾಯ ಅಂತ ಬಂದಾಗ ನಾವು ಟೈಮ್ ಇರಲ್ಲ, ಇದನ್ನು ಕಂಟ್ರೋಲ್ ಮಾಡಿ ಆಮೇಲೆ ಮಾಡ್ತೀನಿ ಅಂತ.
ಹ್ಞೂ ಹ್ಞೂ ಹ್ಞೂ.
ಯಾವುದೇ ಥರವಾದಿರಲಿ, ಇವಾಗ ಎಷ್ಟೊಂದು ಜನ ಹಾರ್ಟ್ ತೊಂದರೆಗೆ, ಕೊಲೆಸ್ಟ್ರಾಲ್ ತೊಂದರೆಗೆ, ಮತ್ತು ಮುಂಚೆ ಯಾವಾಗಾದರೂ ಹಾರ್ಟ್ ಅಟ್ಯಾಕ್ ಆಗಿದ್ದರೆ ಅದಕ್ಕೆಲ್ಲ ಎಷ್ಟೊಂದು ಟ್ಯಾಬ್ಲೆಟ್ಸ್ ತೊಗೋತಾರೆ, ಗುಳಿಗೆ ತೊಗೋತಾರೆ.
ಆಗಿದ್ದರೆ. ಹ್ಞೂ ಹ್ಞೂ
ಅದನ್ನು ಎಲ್ಲ ಮಾತ್ರೆಗಳನ್ನು ನಾವು ಎಮರ್ಜೆನ್ಸಿಯಲ್ಲಿ ನಿಲ್ಲಿಸಿ ಟೈಮ್ ತೊಗೊಂಡು ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ.
ಸಕ್ಕರೆ ಕಾಯಿಲೆಗೂ ಅದೇ ಥರನೇ, ಅದು ಎಷ್ಟೇ ಹೆಚ್ಚಿರಲಿ ನಾವು ನಮ್ಮ ಹತ್ರ ಟೈಮ್ ಇರಲ್ಲ, ನಾನು ವೆಯ್ಟ್ ಮಾಡಿ ಕಾಯ್ತೀನಿ, ಆಮೇಲೆ ಕಂಟ್ರೋಲ್ ಆದಮೇಲೆ ಮಾಡ್ತೀನಿ ಅಂತ.
ಮಾಡ್ತೀನಂದರೆ ಹೌದು.
ಅದಕ್ಕೆ ತಕ್ಕ ಏನು ಮಾಡ್ಕೋಬೇಕು, ನಮಗೇನು ಬೇಕು ಅನ್ನೋದನ್ನು ನಾವು ರೆಡಿ ಮಾಡಿಕೊಂಡು, ಯಾವ ಥರ ತೊಂದರೆ ಆದರೆ ನಾನು ಅದನ್ನು ಯಾವ ಥರ ನಾನು ಮ್ಯಾನೇಜ್ ಮಾಡ್ತೀನಿ ಅಂತ ಟ್ರೀಟಿಂಗ್ ಟೀಮ್, ನಾವೇನು ಹೇಳ್ತೀವಲ್ಲ ವೈದ್ಯರು, ಟ್ರೀಟಿಂಗ್ ಟೀಮ್ ನಾವು ಮೆಂಟಲಿ ರೆಡಿ ಇರಬೇಕು.
ಹ್ಞೂ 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 ಹ್ಞೂ. ರೆಡಿ ಇರಬೇಕಾಗತ್ತೆ.
ಈ ಥರ ಆದರೆ ನಾನು ಈ ಥರ ಮಾಡ್ತೀನಿ, ಈ ಥರ ಆಗಬಹುದು ಈ ಪೇಷಂಟಲ್ಲಿ ಅಂತ ನಮಗೊಂದು ಅಂದಾಜಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ತಕ್ಕಂತೆ ನಾವು ನಮ್ಮ ಸೌಕರ್ಯಗಳನ್ನ ರೆಡಿ ಇಟ್ಕೊಂಡಿರ್ತೀವಿ.
ಹ್ಞೂ ಹ್ಞೂ. ರೆಡಿ ಇಟ್ಕೊಂಡಿರ್ತೀರಿ. ಹ್ಞೂ
ಬಟ್ ಎಮರ್ಜೆನ್ಸಿ ಬಂದಾಗ ಏನೇ ಇರಲಿ, BP ಹೆಚ್ಚಿರಲಿ ಕಮ್ಮಿ ಇರಲಿ, ಅವ್ರದ್ದು ರಕ್ತ ಹೆಚ್ಚಿರಲಿ ಕಮ್ಮಿ ಇರಲಿ, ಮಿನಿಮಮ್ ಎಷ್ಟು ಅರೇಂಜ್ಮೆಂಟ್ ಮಾಡ್ಕೋಬೇಕೋ ಅಷ್ಟು ಪ್ರಿಪ್ರೇಷನ್ ಮಾಡ್ಕೊಂಡು ಮುಂದುವರಿಬೇಕಾಗತ್ತೆ.
ಹ್ಞೂ ಹ್ಞೂ. ಮೇಡಮ್, ಸಕ್ಕರೆ ಕಾಯಿಲೆ ಇರ್ತಕ್ಕಂಥ ತುಂಬ ಜನಗಳಿಗೆ ಗಾಯಗಳಾಗಿರ್ತವೆ, ಕೈ ಕಾಲುಗಳು ಹೋಗಿರ್ತಕ್ಕಂಥ ಎಕ್ಸಾಂಪಲ್ಗಳು ತುಂಬ ಇರ್ತವೆ.
ಹೌದು ಹೌದು.
ಅದ್ರ ಬಗ್ಗೆ ಹೇಳಿ ಮೇಡಮ್.
ಈ ಸಕ್ಕರೆ ಕಾಯಿಲೆ ಪೇಷಂಟಲ್ಲಿ ತುಂಬ ಜನರಿಗೆ ನೀವು ಕಾಮನ್ ಆಗಿ ಸಾಮಾನ್ಯವಾಗಿ ನೋಡೋದಂದರೆ ಕಾಲಲ್ಲಿ ಗಾಯ.
ಆ ಗಾಯ ಒಂದು ದೊಡ್ಡ ರೇಂಜ್ ಇದೆ. ಸಣ್ಣ ಪುಟ್ಟ ಗಾಯ, ಉಗುರು ಅಥವಾ ಕಾಲ್ ಸೀಳೋದು, ಅದರಿಂದ ಹಿಡ್ಕೊಂಡು ಬಹಳ ದಿವಸದಿಂದ ಗುಣ ಆಗದೆ ಇರೋ ಗಾಯಗಳು, ಹುಳ ಹಿಡಿದು ಎಲ್ಲ ಕೊಳ್ತೋಗಿ ಚರ್ಮ, ಮಾಂಸಖಂಡ, ಕೊಬ್ಬಿನಾಂಶ, ಮಾಂಸಖಂಡ ಎಲ್ಲ ತಿಂದ್ಬಿಟ್ಟಿರುತ್ತೆ. ಎಷ್ಟೊಂದು ಜನರಿಗೆ ಎಲುಬುವರೆಗೂ ಹೋಗಿರುತ್ತೆ ಇನ್ಫೆಕ್ಷನ್. ಈ ನಂಜು ಕೆಲವೊಂದ್ಸತಿ ಎಷ್ಟು ಹೆಚ್ಚಾಗಿರುತ್ತೆ ಅಂದ್ರೆ, ವಯಸ್ಸಾಗಿರ್ತಾರೆ ಅಥವಾ ಸಣ್ಣ ವಯಸ್ಸವರು ಕಂಟ್ರೋಲಲ್ಲಿ ಇರಲ್ಲ ಸಕ್ಕರೆ, ಮಧುಮೇಹ, ಅವರು ಎಮರ್ಜೆನ್ಸಿಯಲ್ಲಿ ಬರ್ತಾರೆ, ಜೀವಕ್ಕೆ ಅಪಾಯ ಆಗೋ ಪರಿಸ್ಥಿತಿಯಲ್ಲಿ ಬರ್ತಾರೆ. ಅದಕ್ಕೆ ಶಾಕ್ ಅಂತ ಹೇಳ್ತೀವಿ, ಆ ತರ ಬರ್ತಾರೆ. ಇನ್ನೊಂದು, ಎಷ್ಟೊಂದು ಜನ ಬರೋಷ್ಟೊತ್ತಿಗೆ ಆ ಕಾಲಲ್ಲಿ ಏನು ಜೀವಾಂಶನೇ ಇರೋದಿಲ್ಲ, ಆ ಕಾಲು ತೆಗೆಯೋದು ಒಂದೇ ಇರುತ್ತೆ ದಾರಿ. ಸೊ ಇದು ಒಂದು ದೊಡ್ಡ ರೇಂಜ್. ಒಂದು ಸಣ್ಣ ಗಾಯ ಅದರಿಂದ ಹಿಡ್ಕೊಂಡು ಒಂದು ಪೇಷಂಟ್ ಕಾಲ್ ಕಳ್ಕೊಂಡು ಅಥವಾ ಜೀವ ಕಳ್ಕೊಳ್ಳೋವರೆಗೂ ಇದು ಪ್ರಾಬ್ಲಮ್ ಕೊಡ್ಬೋದು, ತೊಂದರೆ ಕೊಡ್ಬೋದು. ಇಡೀ ನಾವು ಜಗತ್ತಲ್ಲಿ ನೋಡಿದ್ರೆ ಒಂದು 10ರಿಂದ ಒಂದು 25 ಮಿಲಿಯನ್ ಜನರಿಗೆ ಈ ತರ ಕಾಲಿನ ಗಾಯಗಳು, ಡಯಾಬಿಟಿಕ್ ಫುಟ್ ಅಲ್ಸರ್ಸ್ ಅಂತ ಹೇಳ್ತೀವಿ ಇದನ್ನ ಇಂಗ್ಲೀಷಲ್ಲಿ. ಸೊ ಈ ತರ ಹೇಳ್ತೀವಿ. ಒಂದು ಸಾಮಾನ್ಯವಾಗಿ ಇವಾಗ ಯಾವುದೇ ಒಂದು ಪೇಷಂಟ್ ತಗೊಳ್ಳಿ, ಇಷ್ಟು ಒಂದು 1,000 ಜನ ಇದ್ದಾರೆ ಮಧುಮೇಹದ ಪೇಷಂಟ್ ಅಂದ್ರೆ, ಅದರಲ್ಲಿ ಒಂದು 15ರಿಂದ 20% ಜನ ಒಂದಾದ್ರೂ ಒಂದು ಟೈಮಲ್ಲಿ ಕಾಲಲ್ಲಿ ಗಾಯ ಮಾಡಿಕೊಂಡು ಆ ಗಾಯದಿಂದ ತೊಂದರೆ ಪಟ್ಟವ್ರು ಇರ್ತಾರೆ.
ಇರ್ತಾರೆ. ಈಗ ಮೇಡಮ್, ಈಗ ಸಾಕಷ್ಟು ಮಧುಮೇಹಗಳು ಯಾವುದೇ ಕಾಲಲ್ಲಿ ಗಾಯ ಆಗದೆ ಇರ್ತಕ್ಕಂಥದ್ದು ಮತ್ತು ಕೈಯಲ್ಲಿ ಯಾವುದೇ ರೀತಿಯ ತೊಂದರೆ ಆಗದೇ ಇರ್ತಕ್ಕಂಥ ಒಂದು ಮುನ್ನೆಚ್ಚರಿಕೆ ಕ್ರಮಗಳನ್ನು ವೈದ್ಯರು ಹೇಳಿರ್ತಾರೆ, ಅವರು ಕೂಡ ಮಾಡ್ತಿರ್ತಾರೆ. ಆದರೆ ಯಾವಾಗಾದರೂ ಒಂದು ಸಲ ಗಾಯ ಆದಾಗ ಅನಿವಾರ್ಯವಾಗಿ ಅವು ಆ ಗಾಯ ದೊಡ್ಡದಾಗಿ ಈ ಥರ ತೊಂದರೆ ಆಗ್ತಿರ್ತದೆ ಅಂತ. ಒಂದು ವೇಳೆ ಗಾಯ ದೊಡ್ಡದಾಗಿ ಕಾಲೇ ಕಟ್ ಮಾಡಬೇಕಂತ ತೀರಾ ಪರಿಸ್ಥಿತಿ ಬಂದಾಗ ಅದಕ್ಕೆ ಬೇರೆ ಏನಾದರೂ ಅಲ್ಟರ್ನೇಟಿವ್ ಪರಿಹಾರ ಇದೆಯಾ ಅಂತ?
ಮಧುಮೇಹ ತುಂಬ ಸೀರಿಯಸ್ ಆಗಿ ಅದರಿಂದ ಕಾಲು ಜೀವಾಂಶ ಇಲ್ಲದೆ ಕಾಲನ್ನ ಕಟ್ ಮಾಡೋದು ತುಂಬ ನಾವು ಸಾಮಾನ್ಯವಾಗಿ ನೋಡ್ತೀವಿ. ಇಂಥವ್ರಿಗೆ ಬರಬೇಕು, ಇಂಥವ್ರಿಗೆ ಬರಬಾರ್ದು, ಆ ಥರ ಏನೂ ಇಲ್ಲ. ಯಾರಿಗೆ ಸಕ್ಕರೆ ಕಂಟ್ರೋಲಲ್ಲಿ ಇರಲ್ಲ, ತುಂಬ ನಂಜಾಗಿರುತ್ತೆ. ಅದ್ರ ಜೊತೆಗೆ ಇದರಲ್ಲಿ ನಾವು ತುಂಬ ಜನನ ಕೇಳ್ತೀವಿ, ನಾವು ಒಂದೇ ಬರಳು ಇಟ್ಕೊಂಡು ಬಂದೀವ್ರಿ, ಇವಾಗ 4 ಬರಳಾದ್ವು, ಅದು ಕಾಲ್ ಮೇಲೆ ಬಂತ್ರಿ, ಮತ್ತೆ ಮಂಡಿವರೆಗೂ ಬಂತು, ಮಂಡಿಯಿಂದ ಮೇಲೆ ಹೋಯ್ತು ಅಂತಾರೆ. ಇದು ಯಾಕೆ ಹಿಂಗಾಗತ್ತೆ ಅನ್ನೋದು ಫಸ್ಟ್ ಗೊತ್ತಾಗ್ಬೇಕು. ನಾವು ಯಾವುದೇ ಈ ಥರ ಕಾಲಿನ ಗಾಯ ಪೇಷಂಟ್ ಬಂದ್ರು ಫಸ್ಟ್ ಅವ್ರಿಗೆ ನಾವು ಕೇಳ್ತೀವಿ, ನಿಮಗೆ ಸ್ಪರ್ಶ ಜ್ಞಾನ ಗೊತ್ತಾಗುತ್ತಾ ಕಾಲಲ್ಲಿ ಅಂತ. ಎಷ್ಟೊಂದು ಜನರಿಗೆ ಏನಾಗುತ್ತೆ, ಈ ನಾವು ಫಸ್ಟಿಗೆ ಮಾತಾಡಿದ್ವಲ್ಲ, ಮಧುಮೇಹ ಬಂದಾಗ ಅದು ಸೀರಿಯಸ್ ಆದಾಗ ಏನಾಗುತ್ತೆ, ಅದು ನರಗಳಿಗೆಲ್ಲ ಅಫೆಕ್ಟ್ ಆಗುತ್ತೆ. ಸೊ ಇವಾಗ ನಿಮಗೆ ಇದು ಶಾರ್ಪ್ ಇದೆ, ಇದು ಶಾರ್ಪ್ ಇಲ್ಲ, ಇದು ಚೂಪು, ಇದು ಚೂಪಿಲ್ಲ, ಇದು ಬಿಸಿ, ಇದು ತಣ್ಣಗಿದೆ, ನಾ ಇದ್ರ ಮೇಲೆ ಕಾಲಿಟ್ರೆ ನನ್ನ ಕಾಲಿಗೆ ಚುಚ್ತಾ ಇದೆ, ನನಗೆ ನೋವು ಅಂತ ನಿಮಗೆ ಗೊತ್ತಾಗತ್ತೆ. ಈ ಮಧುಮೇಹ ಯಾರಿಗೆ ಕಂಟ್ರೋಲಲ್ಲಿ ಇರಲ್ವೋ, ಸಕ್ಕರೆ ಕಾಯಿಲೆ ಜಾಸ್ತಿ ಇರೋರಿಗೆ ಈ ಸ್ಪರ್ಶ ಜ್ಞಾನ ಅಥವಾ ನನಗೆ ಏನು ಈ ನರ ಸ್ವಲ್ಪ ವೀಕ್ ಆಗಿರುತ್ತೆ, ನರ ವೀಕ್ ಆದಾಗ ಅವರಿಗೆ ಇದು ಡೇಂಜರ್, ಇದು ಡೇಂಜರ್ ಅಲ್ಲ ಗೊತ್ತಾಗಲ್ಲ. ಎಷ್ಟೊಂದು ಜನ ಪಾದಯಾತ್ರೆ ಹೋಗ್ತಾರೆ, ದೇವಸ್ಥಾನಕ್ಕೆ ಹೋಗ್ತಾರೆ, ಕಾಲಲ್ಲಿ ಬೊಬೆ ಬಂದಿರುತ್ತೆ, ಅವ್ರಿಗೆ ಏನೂ ಗೊತ್ತಾಗಿರಲ್ಲ. ಯಾಕೆಂದ್ರೆ ಅವ್ರ ಕಾಲಲ್ಲಿ ಸ್ಪರ್ಶ ಜ್ಞಾನನೇ ಸರಿ ಇಲ್ಲ.
ಒಂದು ಮಾಮೂಲಿ ಮನುಷ್ಯನಿಗೆ ಹೇಗಿರಬೇಕು ಆ ಥರ ಇಲ್ಲ. ಇವಾಗ ನೀವೇನಾದರೂ ಒಂದು ಸ್ವಲ್ಪ ಬಿಸಿ ನೀರು ಮುಟ್ಟಿದ್ರೆ ಅಥವಾ ಶಾರ್ಪ್ ಆಗಿರೋದನ್ನ ತುಳಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಇದು ಬಿಸಿ, ನಾನು ಇದನ್ನ ತುಳಿಬಾರ್ದು ಅಂತ. ಬಟ್ ಅದು ನಿಮಗೆ ಅದನ್ನ ಪತ್ತೆ ಹಿಡಿಯೋಕ್ಕೆ ಆಗ್ತಾ ಇಲ್ಲ ಅಂದ್ರೆ ಒಂದು ಸಣ್ಣ ಗಾಯ ಆದ್ರೂ ಅದು ದೊಡ್ಡದಾಗೋವರೆಗೂ ನಿಮಗೆ ಗೊತ್ತೇ ಆಗಲ್ಲ. ಯಾಕೆಂದ್ರೆ ಅದು ನಿಮಗೆ ನೋವು ಕೊಡ್ತಾ ಇಲ್ಲ, ನಿಮಗೆ ಅದರಿಂದ ಏನೋ ತೊಂದರೆ ಕೊಡ್ತಾ ಇಲ್ಲ ಅಂತ ನೀವು ಅನ್ಕೋತಾ ಇದ್ದೀರಾ, ಬಟ್ ಅದು ಒಳಗಡೆನೆ ತಿಂತಾ ಇದೆ.
ತಿಂತಾ ಇದೆ.
ನಾವು ಏನ್ ರಕ್ತನಾಳ ಅಂತೀವಲ್ಲ, ಅದರದ್ದು ರಕ್ತ ಸಂಚಾರ ಅದರಲ್ಲಿ ಸರಿಯಾಗಿರಲ್ಲ.
ಸರಿಯಾಗಿ ಕೆಲಸ
ಅವಾಗ ಏನಾಗುತ್ತೆ, ಇವಾಗ ಮೇಲೆ ಟ್ಯಾಂಕ್ ಇದೆ, ಕೆಳಗಡೆ ನಲ್ಲಿ ಇದೆ, ಮೇಲೆ ಟ್ಯಾಂಕಲ್ಲಿ ನೀರಿರುತ್ತೆ, ಬಟ್ ಪೈಪಲ್ಲೆಲ್ಲ ಗಲೀಜ್ ಸೇರ್ಕೊಂಡ್ರೆ ನಾವು ಪೈಪ್ ತೆಗೆದ್ರೆ ನೀರು ಬರಲ್ಲ.
ನೀರು ಬರಲ್ಲ.
ನಾವು ಹೀಗೆ ಹೇಳ್ಕೊಡ್ತೀವಿ ಪೇಷಂಟ್ಗೆ. ಅವ್ರು ಕೇಳ್ತಾರೆ, ಇವಾಗ ನಂದು ಫಸ್ಟ್ ಒಂದೇ ಬೆರಳು ಹೋಗಿ ಕರ್ಗಾಗಿತ್ತು, ಇವಾಗ 4 ಬೆರಳು ಹೋಗಿದೆ ಯಾಕೆ ಅಂತ ಕೇಳ್ತಾರೆ. ಕಾಲೆಲ್ಲ ಚೆನ್ನಾಗೇ ಇದೆಯಲ್ಲ, ಉಳ್ಕಿದ ಕಾಲೆಲ್ಲ? ಹೌದು, ಮೇಲೆ ಇದೆ, ಬಟ್ ಕೆಳಗಡೆವರೆಗೂ ಬರ್ಬೇಕಲ್ವಾ ಅದು. ಸೊ ನಮಗೆ ರಕ್ತ ಸಂಚಾರ ಚೆನ್ನಾಗಿಲ್ಲ ಅಂದ್ರೆ ತುದಿವರೆಗೂ ರಕ್ತ ಸಂಚಾರ ಇರೋದಿಲ್ಲ. ಮತ್ತೆ ಎಲ್ಲಿ ಜಾಸ್ತಿ ಸಕ್ಕರೆ ಅಂಶ ಇರುತ್ತೋ ಅಲ್ಲಿ ಇನ್ಫೆಕ್ಷನ್ ಅಂದ್ರೆ ನಂಜನ್ನ ತರುವಂತ ಕಿರಿಮಿಗಳು, ಬ್ಯಾಕ್ಟೀರಿಯಾ, ಅವಕ್ಕೆ ಅದು ಸುಗ್ಗಿ, ಅದು ತುಂಬಾ ಇಷ್ಟಪಟ್ಟು ಜಾಸ್ತಿ ಬೆಳೆಯುತ್ತೆ. ಮತ್ತೆ ಬಹಳ ಸೀರಿಯಸ್ ಆಗಿ ತೊಂದರೆ ಕೊಡುವಂತ ಇನ್ಫೆಕ್ಷನ್ ಆಗಬಹುದು. ಇದೆಲ್ಲ ಕಾರಣಗಳು ಯಾಕೆ ಒಂದು ಪೇಷಂಟ್ ಒಂದು ಸಣ್ಣ ಗಾಯ ಆಗಿರೋನು ಕಾಲ್ ಕಳ್ಕೊಳ್ಳೋವರೆಗೂ ಯಾಕೆ ಈ ತರ ಪ್ರಾಬ್ಲಮ್ ಆಗ್ತಿದೆ ಅಂದ್ರೆ ಇವು ಕಾರಣಗಳು. ಮತ್ತೆ ಏನ್ ಹೇಳಕ್ಕೆ ಅಭಿಪ್ರಾಯ ಪಡ್ತೀವಿ ಅಂದ್ರೆ, ನಿಮ್ಮ ಕಾಲ್ಗಳನ್ನು ದಿನಾ ಪರೀಕ್ಷೆ ಮಾಡಿ, ಯಾವುದೇ ಸಣ್ಣ ಚೇಂಜ್ ಕಂಡ್ರು, ಎಲ್ಲೋ ಒಂದ್ ಕಡೆ ಕೆಂಪಾಗಿದೆ, ಎಲ್ಲೋ ಒಂದ್ ಕಡೆ ಬಾವು ಬಂದಂಗಿದೆ, ಯಾವುದೋ ಸ್ವಲ್ಪ ಕೀವು ತರ ಕಾಣಿಸ್ತಾ ಇದೆ ಅಂದ್ರೆ ನೀವೇ ದಯವಿಟ್ಟು ಏನೋ ಮಾಡ್ಕೋಬೇಡಿ ಮನೇಲಿ. ಅದಕ್ಕೆ ತಕ್ಕಂತ ಸ್ಪೆಷಲಿಸ್ಟ್ ಹತ್ರ ಹೋಗಿ, ಒಂದು ಶಸ್ತ್ರಚಿಕಿತ್ಸರ ಹತ್ರ ಹೋಗಿ ತೋರಿಸ್ಕೊಳ್ಳಿ. ಅದಕ್ಕೆ ಏನಾದರೂ ತಕ್ಷಣ ಆಪರೇಷನ್ ಮಾಡಿ ಡ್ರೆಸ್ಸಿಂಗ್ ಮಾಡ್ಬೇಕಂದ್ರೆ ಮಾಡಿಸ್ಕೊಳ್ಳಿ. ಮಾಡಿಸ್ಕೊಂಡು ನೀವು ಅದು ಶುರುವಾದಾಗಲೇ ಮಾಡಿದ್ರೆ ನಿಮ್ಮ ಕಾಲ್ನ ಉಳಿಸ್ಕೋಬೋದು, ನೀವು ನಾರ್ಮಲ್ ಜೀವನ ನಡೆಸ್ಬೋದು. ಪ್ರತಿಯೊಬ್ಬರಿಗೂ ಗಾಯ ಬಂದವ್ರಿಗೆಲ್ಲ ಕಾಲು ಹೋಗಲ್ಲ. ಸೊ ಅವರು ಹೇಗೆ ಅವರ ಪರ್ಸನಲ್ ಕೇರ್ ತಗೋತಾರೆ, ಅವ್ರ ದೇಹವನ್ನು ನೋಡ್ಕೋತಾರೆ ಅನ್ನೋದ್ರ ಮೇಲೆ ಹೋಗುತ್ತೆ. ಇದ್ರ ಜೊತೆಗೆ ಎಷ್ಟೊಂದು ಜನ ಮಧುಮೇಹ ಇರೋರಿಗೆ ಈ ಸಿಗರೇಟ್ ಸೇದೋದು ಆ ಥರ ಎಲ್ಲ ಅಭ್ಯಾಸಗಳಿರುತ್ತೆ. ಆ ಥರ ಎಲ್ಲ ಅದನ್ನೆಲ್ಲ ಬಿಟ್ಟರೆ ಇನ್ನೂ ಒಳ್ಳೇದು. ಯಾಕಂದರೆ ಸಿಗರೇಟ್ ಸೇದೋದು ಡೈರೆಕ್ಟ್ಲಿ ರಕ್ತನಾಳದ ಮೇಲೆ ಎಫೆಕ್ಟ್ ಮಾಡುತ್ತೆ. ಎಷ್ಟೊಂದು ಜನ ಬರೋವಾಗ ಸ್ವಲ್ಪನೇ ಗಾಯ ಆಯಿತು, ಆಪರೇಷನ್ ಮಾಡಿದ ಮೇಲೆ ಇನ್ನೂ ಗಾಯ ಜಾಸ್ತಿ ಆಯಿತು ಅಂತಾರೆ. ನಿಮಗೆ ಕಾಲಲ್ಲಿ ರಕ್ತ ಸಂಚಾರನೇ ಇಲ್ಲ ಅಂದರೆ ಗಾಯ ಹೇಗೆ ಗುಣ ಆಗಬೇಕು? ಅದಕ್ಕೆ ನಾವು ಯಾವುದೇ ಮಧುಮೇಹದ ಪೇಷಂಟ್ ಬಂದ್ರೂ ಫಸ್ಟ್ ಇದನ್ನ ನಾವು ಅವರಿಗೆ ತಿಳಿಸಿ ಹೇಳ್ತೀವಿ, ಪ್ರಾಬ್ಲಮ್ ಹೀಗಿದೆ. ಸೊ ಒಂದು ರಾತ್ರಿಯಲ್ಲಿ ಒಂದು ಆಪರೇಷನಲ್ಲಿ ಮ್ಯಾಜಿಕ್ ಮಾಡೋಕ್ಕಾಗಲ್ಲ.
ನೀವು ಶುಗರು ಕಂಟ್ರೋಲ್ ಆಗಬೇಕು, ನಂಜುನು ಕಂಟ್ರೋಲ್ ಆಗಬೇಕು, ಊಟ ತಿಂಡಿ ಕಂಟ್ರೋಲಲ್ಲಿ ಇರಬೇಕು. ಅದ್ರ ಜೊತೆಗೆ ನಮ್ಮ ಇಂಜೆಕ್ಷನ್ಸ್, ನಮ್ಮ ಡ್ರೆಸ್ಸಿಂಗ್. ಆ್ಯಂಡ್ ಇದು ತೊಂದರೆ ಆದಾಗ ತೊಂದರೆ ಬರಲಾರ್ದಂಗಿರೋಕ್ಕೆ ನಾವು ಹೇಳಿದ್ನಲ್ಲ, ಕಾಲ್ನ ಪರೀಕ್ಷೆ ಮಾಡ್ಕೋಬೇಕು. ನೀವು ಸ್ಪೆಷಲಿಸ್ಟ್ ಹತ್ರ ಹೋದರೆ ಅವರು ನೋಡ್ತಾರೆ, ಅದು ಪೋಡೋ ಸ್ಕ್ಯಾನ್ ಅಂತ ಮಾಡ್ತಾರೆ. ಅಂದರೆ ನಿಮ್ಮ ಕಾಲಲ್ಲಿ ಪ್ರೆಷರ್ ಪಾಯಿಂಟ್ಸ್, ಒತ್ತಡ ಎಲ್ಲಿ ಬೀಳುತ್ತೆ, ಅದು ಹೇಗಿದೆ, ಏನು ಎಂತು, ಕಾಲಲ್ಲಿ ಪ್ರೆಷರ್ ಎಷ್ಟಿದೆ, ಕಾಲಿನ ರಕ್ತನಾಳದ ಪ್ರೆಷರ್ ಏನಿದೆ, ಅದು ಎಲ್ಲ ಅದೊಂದು ಪರೀಕ್ಷೆ ಮಾಡಿ ಅದರಲ್ಲಿ ಗೊತ್ತಾಗುತ್ತೆ ಕಾಲಿನ ಸ್ಟೇಟಸ್ ಏನಿದೆ ಅಂತ.
ಇಷ್ಟೆಲ್ಲ ವೈದ್ಯಕೀಯ ರಂಗದಲ್ಲಿ ತುಂಬ ಬದಲಾವಣೆಗಳಾಗಿದ್ದಾವೆ. ಶುಗರ್ ಬಂದರೆ ಭಯಪಡೋದೇನು ಅವಶ್ಯಕತೆ ಇಲ್ಲ. ಯಾವುದೇ ರೀತಿಯ ತೊಂದರೆಗಳಾದರೆ ವೈದ್ಯರಿದ್ದಾರೆ, ಅದಕ್ಕೆ ತಕ್ಕಂತೆ ಟ್ರೀಟ್ಮೆಂಟ್ ಕೊಡತಕ್ಕಂಥದ್ದು ಮತ್ತು ಅದಕ್ಕೆ ಪರಿಹಾರ ಕೊಡ್ತಕ್ಕಂಥದ್ದು ವೈದ್ಯರಿದ್ದಾರೆ. ಹಾಗಾಗಿ ಯಾವುದೇ ರೀತಿಯ ತೊಂದರೆ ಆದಾಗ ವೈದ್ಯರನ್ನು ಕಾಣಬೇಕು ಅನ್ನುವಂಥದ್ದು. ಜೊತೆಗೆ ಶಸ್ತ್ರಚಿಕಿತ್ಸೆ ಮಾಡಿಸ್ಕೊಂಡ ಮೇಲೆ ಮತ್ತು ಅದಕ್ಕಿಂತ ಮುಂಚೆ ಏನು ಸಮಸ್ಯೆಗಳಾಗ್ತವೆ, ಹೇಗೆ ಪರಿಹಾರ ಕಂಡ್ಕೋಬೇಕು ಅನ್ನೋದನ್ನು ಕುರಿತು ಈಗಾಗಲೇ ವೈದ್ಯರು ತುಂಬ ಚೆನ್ನಾಗಿ ಮಾತಾಡಿದ್ದಾರೆ. ಇದಾಗಿತ್ತು ಇವತ್ತಿನ ಕಾರ್ಯಕ್ರಮ. ಇದುವರೆಗೆ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಡಾಕ್ಟರ್ ಆಶಾ ಅವರು ಶಸ್ತ್ರಚಿಕಿತ್ಸಾ ದೃಷ್ಟಿಯಲ್ಲಿ ಮಧುಮೇಹ ಅನ್ನುವಂಥ ಒಂದು ವಿಷಯದ ಮೇಲೆ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡರು. ನಮ್ಮ ಕಾರ್ಯಕ್ರಮ ಬಂದು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದಕ್ಕಾಗಿ ಡಾಕ್ಟರ್ ಆಶಾ ಮೇಡಮ್ ಅವರಿಗೆ ಧನ್ಯವಾದಗಳು.
ಧನ್ಯವಾದಗಳು.
ಇದುವರೆಗೆ ಶಸ್ತ್ರಚಿಕಿತ್ಸಾ ದೃಷ್ಟಿಯಲ್ಲಿ ಮಧುಮೇಹ ಈ ವಿಷಯ ಕುರಿತು ರಾಯಚೂರಿನ ರಿಮ್ಸ್ ಆಸ್ಪತ್ರೆಯ ಶಸ್ತ್ರಚಿಕಿತ್ಸಕರಾದ ಡಾಕ್ಟರ್ ಆಶಾ ಜೆ ಅವರ ಜೊತೆ ಸಂದರ್ಶನವನ್ನ ಕೇಳಿದ್ರಿ. ಈಗ ಕೇಳಿ ಬೇಸಿಗೆಯಲ್ಲಿ ಕಂಡುಬರುವ ಚರ್ಮದ ಸಮಸ್ಯೆಗಳಿಗೆ ಕಾರಣ ಮತ್ತು ಪರಿಹಾರ ಕುರಿತು ರಾಯಚೂರಿನ ಸಿದ್ಧಾರ್ಥ ಕ್ಲಿನಿಕ್ನ ಚರ್ಮ ರೋಗ ತಜ್ಞರಾದ ಡಾಕ್ಟರ್ ರಮ್ಯಾ ಬಿಜಿ ಅವರೊಡನೆ ಸಂದರ್ಶನ.
ನಮಸ್ಕಾರ ಕೇಳುಗರೆ, ಬೇಸಿಗೆಯಲ್ಲಿ ಮನುಷ್ಯನಿಗೆ ಅನೇಕ ರೀತಿಯ ಸಮಸ್ಯೆಗಳು ಕಂಡು ಬರ್ತವೆ. ಅದರಲ್ಲಿ ಈ ಚರ್ಮದ ಸಮಸ್ಯೆಗಳಂತೂ ತುಂಬಾ ಕಂಡು ಬರ್ತವೆ. ಯಾಕೆ ಬೇಸಿಗೆಯಲ್ಲಿ ಈ ಚರ್ಮದ ಸಮಸ್ಯೆಗಳು ಕಂಡು ಬರ್ತವೆ, ಇದಕ್ಕೇನು ಕಾರಣ ಅನ್ನೋದನ್ನು ಕುರಿತು ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ರಾಯಚೂರಿನ ಸಿದ್ಧಾರ್ಥ ಕ್ಲಿನಿಕ್ನ ಚರ್ಮರೋಗ ತಜ್ಞ ವೈದ್ಯರಾಗಿರ್ತಕ್ಕಂಥ ಡಾಕ್ಟರ್ ರಮ್ಯಾ ಬಿಜಿ ಅವರು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರು ಬೇಸಿಗೆಯಲ್ಲಿ ಕಂಡು ಬರ್ತಕ್ಕಂಥ ಚರ್ಮದ ಕಾರ್ಯಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ. ನಮಸ್ಕಾರ ಮೇಡಮ್, ಕಾರ್ಯಕ್ರಮಕ್ಕೆ.
ನಮಸ್ಕಾರ.
ಬೇಸಿಗೆ ಅಂದ ಕೂಡಲೇ ಸಾಮಾನ್ಯವಾಗಿ ಎಲ್ಲರಿಗೆ ತುಂಬ ಬೆವರು ಬರೋದು ಮತ್ತು ನೀರಿನ ಅಂಶ ಹೊರಗೆ ಹೋಗ್ತಿರ್ತದೆ. ಇಂಥ ಒಂದು ಸಂದರ್ಭ ಬಂದಾಗ ಅನೇಕ ರೀತಿಯ ಚರ್ಮದ ಸಮಸ್ಯೆಗಳು ಕಂಡುಬರ್ತವೆ. ಈ ಚರ್ಮದ ಸಮಸ್ಯೆಗಳು ಯಾಕೆ ಬರ್ತವೆ, ಇದಕ್ಕೆ ಕಾರಣಗಳು ಮತ್ತು ಯಾವ ರೀತಿಯ ಸಮಸ್ಯೆಗಳು ಬರ್ತವೆ, ಇದರ ಬಗ್ಗೆ ಹೇಳಿ.
ಈ UV ಕಿರಣಗಳು ಅಥವಾ ನೀಲಿ ಲೋಹಿತಾತೀತ ಕಿರಣಗಳು ಅಂತ ಏನು ಹೇಳ್ತೀವಿ, UV rays, ಅದಕ್ಕೆ ದೇಹದ ರೋಗ ನಿರೋಧಕ ಶಕ್ತಿ ಪ್ರತಿಕ್ರಿಯೆಯನ್ನ ಉಂಟು ಮಾಡುತ್ತೆ. ಅದರಿಂದಾಗಿ ಸಾಮಾನ್ಯವಾಗಿ ನಮಗೆ ಚರ್ಮ ರೋಗಗಳು ಕಂಡುಬರುತ್ತೆ. ಅದರ ಜೊತೆಗೆ ಈ ಕಾಂಕ್ರೀಟೀಕರಣ, ಈ ಹಸಿರಿನ ನಾಶ, ನಗರದ ಬೆಳವಣಿಗೆ, ನೀರಿನ ಕೊರತೆ, ಧೂಳು, ಮತ್ತೆ ಈ ಬೇಸಿಗೆ ಶುರುವಾದ ತಕ್ಷಣ ಮದುವೆಗಳು, ಜಾತ್ರೆಗಳು, ಪ್ರವಾಸಿಗರ ಆಗಮನ ಆದಂಗೆ ಬೆವರುವಂತ ಪರಿಸ್ಥಿತಿಗಳು ಜಾಸ್ತಿ ಆಗ್ತಾ ಹೋದಂಗೆ ಚರ್ಮದ ತೊಂದರೆಗಳು ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಅದ್ರ ಜೊತೆಗೆ ಕೆಲವೊಂದ್ಸರಿ ಅನುವಂಶೀಯತೆ ಕೂಡ ಅಥವಾ ಹೆರಿಡಿಟ್ರಿ ಅಂತ ಏನಂತೀವಿ ಅದು ಕೂಡ ಕಾರಣ ಆಗ್ಬೋದು. ಅದನ್ನ ತಗೊಂತಾ ಇರೋಂಥ ರೋಗಿಗಳು ಆಲ್ರೆಡಿ ಮುಂಚೆನೆ ತಗೊಂತಾ ಇರೋರಿಗೆ ಬಿಸಿಲಿಂದ ಸೆನ್ಸಿಟಿವಿಟಿ ಜಾಸ್ತಿ ಅವರಿಗೆ, ಆ ತರ ಆಗ್ಬೋದು. ಮತ್ತೆ ಮೊಡವೆ ಗುಳ್ಳೆಗಳಿಗೆ ರೆಟಿನಾಯ್ಡ್ಸ್ ಅಂತ ಒಂದು ಡ್ರಗ್ ತಗೊಂತಾರೆ. ಈ ಸೋರಿಯಾಸಿಸ್ಗೆ ಕೋಲ್ಟಾರ್ದು ಉತ್ಪನ್ನಗಳು ಮಾಡ್ತಾರೆ, ಶಾಂಪೂ ತರ ಯೂಸ್ ಮಾಡ್ಕೋತಾರೆ. ಇದೆಲ್ಲದೂ ತಗೊಳ್ಳೋಂಥ ರೋಗಿಗಳಿಗೆ ಸ್ವಲ್ಪ ಚರ್ಮದ ಬಿಸಿಲಿಂದಾಗಂತ ಹಾನಿಗಳು ಇನ್ನೂ ಜಾಸ್ತಿ ಇರುತ್ತೆ. ಅದ್ರ ಜೊತೆಗೆ ಈ ತಿಳಿ ವರ್ಣದ ಏನಿರ್ತಾರಲ್ಲ, ಅಂದ್ರೆ ಸ್ವಲ್ಪ ಫೇರ್ ಸ್ಕಿನ್ ಪೀಪಲ್ ಅಂತ ಹೇಳ್ತಾರೆ, ಅವ್ರಿಗೂ ಕೂಡ ಕೆಂಪುಗಾಗೋದು, ಸನ್ ಬರ್ನ್ ಅಂತ ಹೇಳ್ತೀವಿ, ಕೆಂಪುಗಾಗೋದು, ಉರಿಯೂತ ಆಗೋದು ಚರ್ಮದಲ್ಲಿ, ಅವು ಆಗ್ತವೆ. ಇನ್ನು ಯಾವ್ಯಾವ ತೊಂದರೆಗಳಾಗುತ್ತೆ ಅಂತಂದ್ರೆ ಈ ಬೆವರುಗುಳ್ಳೆ, ಬೆವರು ಸಾಲೆ ಅಂತ ಹೇಳ್ತೀವಿ. ಇದು ಸರ್ವೇ ಸಾಮಾನ್ಯವಾಗಿ ಯಾರಲ್ಲಿ ಅಂದ್ರೆ ಈ ಪ್ರಯಾಣ ಮಾಡೋಂಥವ್ರು ಅಥವಾ ದೀರ್ಘಕಾಲ ಒಂದೇ ಜಾಗದಲ್ಲಿ ಕುಳ್ತಿರ್ತಕ್ಕಂಥ ಆಫೀಸ್ ವರ್ಕರ್ಸ್ ಅಂಥವ್ರಿಗೆ ಜಾಸ್ತಿ ಆಗುತ್ತೆ. ಯಾಕಂದ್ರೆ ಈಗ ಸಾಮಾನ್ಯವಾಗಿ ಬಿಸಿಲು ಜಾಸ್ತಿ ಆಗ್ತಾ ಹೋದಂಗೆ ಬೆವರಿನ ಗ್ರಂಥಿಗಳಿಗೆ ಕೆಲಸ ಜಾಸ್ತಿ ಆಗುತ್ತೆ. ಬೆವರನ್ನು ಉತ್ಪತ್ತಿ ಮಾಡಿ ದೇಹದ ಶಾಖನ ಹೊರಗಡೆ ಹಾಕ್ಬೇಕಾಗಿರುತ್ತೆ ಬೆವರಿನ ಮೂಲಕ. ಆವಾಗ ಏನಾಗುತ್ತೆ, ಅವು ಹೊರಗಡೆ ಬರೋದಕ್ಕೆ ಅವಕಾಶ ಇರದೇ ಇರೋಂಥ ಸಮಯದಲ್ಲಿ ಇವಾಗ ಕುಂತು ಒಂದೇ ಕಡೆ ಕುಂತಿದ್ದಾಗ ಏನಾಗುತ್ತೆ, ಉಜ್ಜೂತ ಆಗುತ್ತೆ, ಫ್ರಿಕ್ಷನ್ ಆಗುತ್ತೆ ಅಂತ ಹೇಳ್ತೀವಿ. ಗಾಳಿ ಆಡದೆ ಇದ್ದಾಗ ಆ ಬೆವರು ಹೊರಗಡೆ ಬರೋದಿಲ್ಲ. ಬೆವರು ಹೊರಗಡೆ ಚರ್ಮದಿಂದ ವಿಸರ್ಜನೆ ಆಗದೆ ಇದ್ದಂತ ಸಂದರ್ಭದಲ್ಲಿ ಏನಾಗುತ್ತೆ, ಚರ್ಮದ ಒಳಗಡೆ ಗುಳ್ಳೆಗಳಾಗಿ ಮಾರ್ಪಡುತ್ತೆ.
ಮೇಡಮ್, ಈಗ ಮಕ್ಕಳಲ್ಲಿ ಈ ಬೇಸಿಗೆಯಲ್ಲಿ ಬೇರೆ ಬೇರೆ ರೀತಿಯ ಸಮಸ್ಯೆಗಳು ಕಂಡು ಬರ್ತವೆ. ಅದು ಹಳ್ಳಿಯಲ್ಲಿ ಅಮ್ಮ ಅಂತಿರ್ತಾರೆ, ಮತ್ತೊಂದು ಹೆಸರಿಟ್ಟಿರ್ತಾರೆ. ಇದು ಬರ್ಲಿಕ್ಕೆ ಕೂಡ ಸಾಕಷ್ಟು ಕಾರಣಗಳು ಇರ್ಬೋದು. ಇದಕ್ಕೆ ಏನು ಕಾರಣ ಮೇಡಮ್?
ಇದಕ್ಕೆ ಅಂದ್ರೆ ಸಣ್ಣ ಸಿಡುಬು ಅಂತ ಒಂದು ಅಂತ ಹೇಳ್ತೀವಿ. ಅದು ಸಾಮಾನ್ಯವಾಗಿ ಬೇಸಿಗೆಯಲ್ಲಿ ಜಾಸ್ತಿ ಬರುತ್ತೆ. ಅಮ್ಮ ಅನ್ನೋದು ಕೂಡ ಬರುತ್ತೆ. ಇದೆಲ್ಲ ವೈರಸ್ ಇಂದ ಬರೋದ್ರಿಂದ ವೈರಸ್ಗೆ ಯಾವಾಗ ಅವಕಾಶಗಳು, ಅದಕ್ಕೆ ಬೆಳವಣಿಗೆಗೆ ಯಾವಾಗ ಫೇವರಿಂಗ್ ಆಗಿರುತ್ತೆ ಅವಾಗ ಅದರದ್ದು ಬೆಳವಣಿಗೆ ಆಗುತ್ತೆ, ಡಿವಿಷನ್ ಆಗುತ್ತೆ. ಸೊ ಅವಾಗ ವೈರಸ್
ಬೇಸಿಗೆಯಲ್ಲಿ ಹೆಚ್ಚಾಗಿ ಕಂಡು ಬರ್ತದೆ.
ಹೌದು, ಸಣ್ಣ ಸಿಡುಬು ಮತ್ತೆ ಅಮ್ಮ ಅವೆಲ್ಲ ಬರುತ್ತೆ. ಅಮ್ಮ ಬೇಸಿಗೆ ಅಂತಾನೆ ಅಲ್ಲ, ಬಟ್ ಬೇಸಿಗೆಯಲ್ಲಿ ಅದು ನೀರಿಂದ ಇದಿರುತ್ತಲ್ಲ, ನೀರಿನ ಗುಳ್ಳೆ ಆಗಿರುತ್ತೆ. ನೀರಿನ ಗುಳ್ಳೆಗಳು ಬಿಸಿಲಿಗೆ ಒಬ್ಬರಿಂದ ಒಬ್ರಿಗೆ ಹರಡೋದು ಜಾಸ್ತಿ. ಅದರಿಂದಾಗಿ ಬೇಸಿಗೆಯಲ್ಲಿ ಸ್ವಲ್ಪ ಜಾಸ್ತಿ ಅನ್ಸುತ್ತೆ. ಅದು ಬಿಟ್ರೆ ಅಮ್ಮ ಯಾವಾಗ್ಲೂ ಇರುತ್ತೆ, ಪೂರ್ತಿ ಚಳಿಗಾಲ, ಮಳೆಗಾಲ, ಬೇಸಿಗೆ ಕಾಲ ಯಾವಾಗ್ಲೂ ಇರುತ್ತೆ. ಈ ಸಣ್ಣ ಸಿಡುಬು ಸ್ವಲ್ಪ ಬೇಸಿಗೆಯಲ್ಲಿ ಜಾಸ್ತಿ ಇರುತ್ತೆ. ಅದು ಬಿಟ್ರೆ ಈ ಗಜಕರ್ಣ ಅವತ್ತಿಗೆ ಈ ಮೈ ತುರಿಕೆಗಳು ಜಾಸ್ತಿ ಬರುತ್ತೆ. ಈ ಗಜಕರ್ಣ ಅಂತಂದ್ರೆ ಅದನ್ನು ಕೂಡ ಚರ್ಮದ ಪದರ ಮತ್ತೆ ಸಂಧಿಗಳಲ್ಲಾಗುತ್ತೆ. ರಿಂಗ್ ವರ್ಮ್ ಅಂತ ಹೇಳ್ತೀವಿ, ರಿಂಗ್ ಶೇಪ್ ಲೀಷನ್ಸ್ ಅಂತ ಗಜಕರ್ಣ ಅಂತಾರೆ. ಅದು ಅಂದ್ರೆ ಕೆಂಪು ಗೋಲಾಕಾರದ ಲೀಷನ್ಸ್ ಇರುತ್ತೆ ಅಂತ ಹೇಳ್ತೀವಿ. ತೊಡೆ ಸಂಧಿಯಲ್ಲಿ ಮತ್ತೆ ಎದೆ ಭಾಗದಲ್ಲಿ ಆಗುತ್ತೆ. ಅದರಲ್ಲೂ ಕೂಡ ತುಂಬಾ ತುರಿಕೆ ಇರ್ತಕ್ಕಂಥದ್ದು.
ಮತ್ತು ಔತಿಗೆ ಅಂತ ಹೇಳ್ತೀವಿ, ಸೋಲಾರ್ ಅರ್ಟಿಕೇರಿಯಾ.
ಹೌದು,
ಔತಿಗೆ ಕೂಡ ಎಲ್ಲ ಕಾಲದಲ್ಲೂ ಕಂಡುಬರುತ್ತೆ, ಆದರೆ ಈ ಕಾಲದಲ್ಲಿ ಕಂಡು ಬರೋದಕ್ಕೆ ಅದಕ್ಕೆ ಸೋಲಾರ್ ಅರ್ಟಿಕೇರಿಯಾ ಅಂತ ಹೇಳ್ತೀವಿ.
ಕಂಡು ಬರುತ್ತೆ. ಹೌದೌದು.
ಅದು ಸಾಮಾನ್ಯವಾಗಿ ಬಿಸಿಲಿಗೆ ಹೋಗಿ 5 ರಿಂದ 10 ನಿಮಿಷ ಆದಮೇಲೆ ಕಂಡುಬರುತ್ತೆ.
ಓಹೋ ಹೋ. ಹ್ಞೂ ಹ್ಞೂ
ಕಂಡು ಬಂದ ಮೇಲೆ ಅದು ಸ್ವಲ್ಪ ಹೊತ್ತಿದ್ದು ಮತ್ತು ಸಾಯಂಕಾಲ ತಂಪಾದ ಕಮ್ಮಿ ಆಗೋದು, ಮತ್ತು ಹೊರಗಡೆ ಬಂದ ತಕ್ಷಣ ಆಗೋದು, ಈ ಥರ ಆಗ್ತಾ ಇರುತ್ತೆ.
ಯಾವ್ಯಾವ ಸಂದರ್ಭಗಳಲ್ಲಿ ಯಾವ ಥರ ಲಕ್ಷಣಗಳು ಇರ್ತವೆ ಈ ಚರ್ಮ ಕಾಯಿಲೆಗಳಲ್ಲಿ ಅಂತ?
ಅದೇ ನಾನು ಹೇಳ್ದಂಗೆ ಒಂದು ತುರಿಕೆ, ಇನ್ನೊಂದು ಕೆಂಪು ಸಣ್ಣ ಸಣ್ಣ ಬೊಬ್ಬೆಗಳಾಗ್ಬೋದು, ಅಥವಾ ಇದು ಬಿಸಿಲಿಂದ ಆಗೋದು ಕೆಲವೊಂದೊಂದು ಸರಿ ಇಸುಬನ್ನ ಹೋಲ್ಬಹುದು, ಅಥವಾ ಈ ಬಣ್ಣ ನಟ್ಟೈಸಿ ಬರ್ಬೋದು, ಚರ್ಮ ಒರಟಾಗ್ಬೋದು, ಚರ್ಮ ಸುಕ್ಕುಗಟ್ಟುವಿಕೆ ಅಂತೀವಿ.
ಹ್ಞೂ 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 ಹ್ಞೂ
ಚರ್ಮ ಸುಕ್ಕುಗಟ್ಟುವಿಕೆ ಏನಂತೀವಿ, ಇದು ಬೇಗ ಆಗೋದಲ್ಲ, ಪ್ರತಿ ವರ್ಷ ದಿನದಿಂದ ದಿನ ವರ್ಷಾಂತರ ಬಿಸಿಲಿಗೆ ಚರ್ಮನ ಒಡ್ಡಿ ಒಡ್ಡಿ ಆಗುವಂಥದ್ದು.
ಹ್ಞೂ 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 ಹ್ಞೂ
ಈ ಕೆಲವೊಂದೊಂದು ಸರಿ ಸ್ಕಿನ್ ಕ್ಯಾನ್ಸರ್ ಕೂಡ ಆಗುತ್ತೆ, ಅದು ನಮ್ಮಲ್ಲೂ ಆಗುತ್ತೆ, ಬಟ್ ಪಾಶ್ಚಾತ್ಯರಲ್ಲಿ ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ ಓಹೋ ಹೋ.
ಅಂದರೆ ಅದು 1-2 ದಿನದ್ದಲ್ಲ, ಒಂದು ವರ್ಷಾಂತರಗಳ ಕ್ರೋನಿಕ್ ಎಕ್ಸ್ಪೋಜರ್ ಅಂತ ಹೇಳ್ತೀವಿ, ಭಾಳ ದಿನ ಎಕ್ಸ್ಪೋಜರ್ ಆಗಿ ಆಗುವಂಥದ್ದು.
ಹ್ಞೂ ವರ್ಷಾನಾಗತ್ತೆ. ಹ್ಞೂ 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 ಹ್ಞೂ
ಅದು ಪಾಶ್ಚಾತ್ಯರಲ್ಲಿ ಜಾಸ್ತಿ, ಬಟ್ ನಮ್ಮಲ್ಲೂ ಆಗುತ್ತೆ. ಈ ಮುಖದಲ್ಲಿ ಜಾಸ್ತಿ ಕಂಡು ಬರುತ್ತೆ ಬಿಸಿಲಿಂದ ಉಂಟಾಗುವಂಥದ್ದು.
ಹ್ಞೂ ಹ್ಞೂ ಓಹೋ.
ಸುಕ್ಕಾಗೋದು ಮತ್ತು ಚಿಕ್ಕ ಚಿಕ್ಕ ಕಪ್ಪು ಮಚ್ಚೆಗಳಾಗುತ್ತೆ ಮುಖದ ಮೇಲೆ, ಅದನ್ನು ಕೂಡ ಬಿಸಿಲಿಂದ ಆಗುತ್ತೆ.
ಹ್ಞೂ ಹ್ಞೂ ಮಚ್ಚೆಗಳಾಗುತ್ತೆ. ಹಾಂ ಹಾಂ. ಮೇಡಮ್, ಈಗ ಚರ್ಮದ ಕ್ಯಾನ್ಸರ್ ಅಂತ ಹೇಳಿದ್ರಿ. ಚರ್ಮದ ಕ್ಯಾನ್ಸರ್ ಹೇಗೆ ಕಂಡುಹಿಡಲಾಗ್ತದೆ, ಹೇಗೆ ಗೊತ್ತಾಗುತ್ತೆ ಇದು ಕ್ಯಾನ್ಸರ್ ಹೇಗೆ ಆಗಿದೆ ಅಂತೇಳಿ?
ಕ್ಯಾನ್ಸರ್ ಅಂತಂದರೆ ಅದು ಚಿಕ್ಕ ಗುಳ್ಳೆ ಥರನೇ ಕಾಣಿಸುತ್ತೆ, ಬಟ್ ಅದು ನಿಧಾನಕ್ಕೆ, ಅದರಲ್ಲಿ 2-3 ವಿಧ ಇದೆ, basal cell carcinoma, squamous cell carcinoma ಅಂತ.
ಹ್ಞೂ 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 ಹ್ಞೂ
ಅದು ಸಾಮಾನ್ಯವಾಗಿ ನಾನೇನು ಹೇಳ್ತಾ ಇದ್ದೀನಲ್ಲ, ಇದು ಬೇಸಲ್ ಸೆಲ್ ಕಾರ್ಸಿನೋಮಾ, ಅದು ಚಿಕ್ಕದು ಗುಳ್ಳೆ ಇದ್ದರೆ ಈಗ ತುಟಿಯಿಂದ ಈ ಕಿವಿ ಮೇಲೆ ಇಲ್ಲಿ ಈ ಭಾಗದಲ್ಲಿ ಜಾಸ್ತಿ ಕಾಣುತ್ತೆ, ಮುಖದಲ್ಲಿ ನಿಧಾನಕ್ಕೆ ಬೆಳೆಯುತ್ತೆ.
ಹ್ಞೂ ಹ್ಞೂ
ಅದು ಮುಟ್ಟಿದ್ರೆ ರಕ್ತ ಬರೋದು ಈ ಥರ ಆಗ್ಬೋದು, ನಿಧಾನಕ್ಕೆ ಬೆಳೀತಾ ಇರುತ್ತೆ.
ಹ್ಞೂ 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 ಹ್ಞೂ
ಆದರೆ ನಾರ್ಮಲ್ ಸಾಮಾನ್ಯವಾಗಿ ನಾವು ಯಾವುದು ಆ್ಯಂಟಿಬಯೋಟಿಕ್ ಕ್ರೀಮ್ಗಳು, ಗಾಯಕ್ಕೆ ಕ್ರೀಮ್ ಹಚ್ತೀವಲ್ಲ, ಅದು ಯಾವುದೇ ಆಯಿಂಟ್ಮೆಂಟು ಹಚ್ಚಿದ್ರೂ ವಾಸಿ ಆಗಲ್ಲ, ನಿಧಾನಕ್ಕೆ ಬೆಳೀತಾ ಇರುತ್ತೆ.
ಹ್ಞೂ ಹ್ಞೂ
ಈ ವಿಧವಾದ BCC ಅಂತ ಏನು ಹೇಳಿದ್ದೀನಿ ಅದು.
ಬೇಸಿಗೆಯಲ್ಲೆಲ್ಲ. ಹ್ಞೂ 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 ಹ್ಞೂ
ಇನ್ನು ಒಂದು ಸ್ಕ್ವಾಮಸ್ ಸೆಲ್ ಕಾರ್ಸಿನೋಮಾ ಅಂತ ಬರುತ್ತೆ, ಅದು ಸ್ವಲ್ಪ ಕಮ್ಮಿ ಚರ್ಮದಲ್ಲಿ, ಇದು BCCಗೆ ಹೋಲಿಸ್ಕೊಂಡ್ರೆ.
ಹ್ಞೂ
ಬಟ್ ಅದು ಏನು ಅಂತಂದರೆ ಅದು ಸ್ವಲ್ಪ ಬೇಗ ಬೆಳೆಯುತ್ತೆ. ಸಾಮಾನ್ಯವಾಗಿ ಇದು ನಾಲ್ಗೆಯಲ್ಲಿ, ಬಾಯಿ ಭಾಗದಲ್ಲಿ, ಗಂಟ್ಲು ಕ್ಯಾನ್ಸರ್ದೆಲ್ಲ ಹೇಳ್ತೀವಲ್ಲ, ಅದು ಅದರಲ್ಲಿ ಜಾಸ್ತಿ ಸ್ಕ್ವಾಮಸ್ ಸೆಲ್ ಕಾರ್ಸಿನೋಮಾ.
ಹ್ಞೂ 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 ಹ್ಞೂ
ಬಟ್ ಅದು ಬೇಗ ಬೆಳೆಯುತ್ತೆ.
ಹ್ಞೂ
ಸಡನ್ನಾಗಿ ನಾನು ಹೇಳ್ದಂಗೆ ಮುಟ್ಟಿದ್ರೆ ರಕ್ತ ಬರೋದು, ಗಾಯ ವಾಸಿ ಆಗದೆ ಇರೋದು, ಎಷ್ಟು ಏನೇ ಟ್ರೀಟ್ಮೆಂಟ್ ಕೊಟ್ಟರು ಆರಾಮಾಗ್ತಾ ಇಲ್ಲ ಅಂತಂದರೆ ಅವಾಗ ನಾವು ಕ್ಯಾನ್ಸರ್ ಇರಬಹುದಾ ಅಂತ ಯೋಚನೆ ಮಾಡಬೇಕಾಗತ್ತೆ.
ಹ್ಞೂ
ತಲೆ ಭಾಗದಲ್ಲಿ ಕೂಡ ಕಂಡು ಬರ್ಬೋದು, ಕೂದಲು ಮಧ್ಯದಲ್ಲಿ ಕೂಡ ಕಂಡು ಬರಬಹುದು.
ಓಹೋ. ಇದರ ಲಕ್ಷಣಗಳು ಹೇಗಿರ್ತವೆ ಮೇಡಮ್? ಇದರದ್ದು ಸಿಂಪ್ಟಮ್ಸ್ ಗೊತ್ತಾಗ್ಬಿಡುತ್ತಾ? ವೈದ್ಯರು ಕಂಡುಹಿಡ್ತಾರೆ?
ವೈದ್ಯರ ಹತ್ರ ಬಂದರೆ ಗೊತ್ತಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಅಂದರೆ ಚಿಕ್ಕದು ಗಾಯದ ಥರ ಇರುತ್ತೆ. ಈಗ ನಾನು ಹೇಳ್ದಂಗೆ BCC ತುಂಬ ದೀರ್ಘಕಾಲ ಇರುತ್ತಲ್ಲ, ನಿಧಾನಕ್ಕೆ ಬೆಳೀತಾ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸಾಮಾನ್ಯವಾಗಿ ಹೊಲದಲ್ಲಿ ಕೆಲಸ ಮಾಡೋರು ಅಥವಾ ಬಿಸಿಲಲ್ಲಿ ಕೆಲಸ ಮಾಡೋರಿಗೆ ಆಗುತ್ತೆ.
ಹ್ಞೂ ಹ್ಞೂ.
ನಿಧಾನ ಇರುತ್ತೆ, ವಯಸ್ಸಾಗಿರೋಲ್ಲಿ ಕಂಡು ಬರುತ್ತೆ, ಚಿಕ್ಕೋರಲ್ಲಿ ಅಷ್ಟು ಕಂಡು ಬರೋದಿಲ್ಲ.
ಕಂಡು ಬರುತ್ತೆ. ಹೇಗೆ ನಾವು ಚರ್ಮದ ಕಾಯಿಲೆಗಳನ್ನು ನಾವು ನಿಯಂತ್ರಣದಲ್ಲಿ ಇಟ್ಕೋಬೇಕು ಅಂತ?
ಚರ್ಮದ ಕಾಯಿಲೆಗಳನ್ನ ನಿಯಂತ್ರಣದಲ್ಲಿ ಇಟ್ಕೊಳೋದು ಹೆಂಗೆ ಅಂತಂದರೆ, ನಾನು ಹೇಳ್ದಂಗೆ ನೀರಿನ ಕೊರತೆ ಇದೆಲ್ಲ ನೀಗಿಸ್ಕೋಬೇಕಾಗತ್ತೆ. ಅಂದರೆ ಭಾಳಷ್ಟು ನೀರು ಕುಡಿಬೇಕು, ಅದರಲ್ಲಿ ಲವಣಾಂಶಗಳು ಅಂದರೆ ಉಪ್ಪು ಅದಿದ್ರೆ ಒಳ್ಳೇದು.
ನೀರು ಕುಡಿಬೇಕಾಗುತ್ತೆ.
ನಿಂಬೆ ಶರ್ಬತ್ತು, ಈ ಥರ ಉಪ್ಪು, ಹುಳಿ, ಸ್ವಲ್ಪ ಸಿಹಿ, ಸ್ವಲ್ಪ ಸಕ್ಕರೆ, ಉಪ್ಪು ಎಲ್ಲದನ್ನು ಹಾಕೊಂಡು ಕುಡಿದ್ರೆ ಒಳ್ಳೇದು. ಬರೀ ಸಕ್ಕರೆಯಿಂದ ಶರ್ಬತ್ತು ಕುಡಿಯೋದಕ್ಕಿಂತ ಸ್ವಲ್ಪ ಉಪ್ಪು ಕೂಡ ಹಾಕಬೇಕು. ಅವಾಗ ನಾವೇನು ಹೇಳ್ತೀವಿ, ಉಪ್ಪು, ಹುಳಿ ಮತ್ತು ಸಿಹಿ ಮೂರು ಬೇಕಾಗುತ್ತೆ. ಇಲ್ಲಾಂದರೆ ORS ಅಂತ ಬರುತ್ತೆ. ಸ್ವಲ್ಪ ಈಗ ಹೊರಗಡೆ ಎಲ್ಲಾದರೂ ಹೋಗೋಂಥವ್ರು, ಬಿಸಿಲು ಭಾಳ ಇರೋವಂಥವ್ರು ORS ಪೌಡರ್ನ ಕೂಡ ನೀರಲ್ಲಿ ಕಲಸಿ ಕುಡಿಬಹುದು.
ಬಿಸಿಲಲ್ಲಿ ಭಾಳ.
ಮತ್ತು ನಿತ್ಯ ಸ್ನಾನ ಮಾಡಬೇಕು. ಮತ್ತು ಸ್ನಾನ ಮಾಡ್ಬೇಕಾದ್ರೆ ವಿಶೇಷವಾಗಿ ಆದಷ್ಟು ತಣ್ಣೀರು ಅಥವಾ ಅದು ಬಿಸಿ ನೀರು, ಉಗುರು ಬೆಚ್ಚಗಿನ ನೀರಲ್ಲಿ ಸ್ನಾನ ಮಾಡಿದ್ರೆ ಭಾಳ ಒಳ್ಳೆಯದು.
ಉಗುರು ಬೆಚ್ಚ ನೀರಲ್ಲಿ.
ಬೆವರಿನ ವಾಸನೆ ಇದನ್ನೆಲ್ಲ ತಡೆಗಟ್ಟೋದಕ್ಕೋಸ್ಕರ ನಿತ್ಯ ಬಟ್ಟೆ ಬದಲಿಸ್ಕೋಬೇಕು. ಗಾಳಿಗೆ ಆದಷ್ಟು ಮೈನ ಒಡ್ಡಿ ತಂಪಾಗಿಸ್ಕೋಬೇಕು. ಈಗ ವಾಸನೆಗೆ ಅಂತ ಹೇಳ್ಬಿಟ್ಟು ಈ ಸುಗಂಧ ದ್ರವ್ಯಗಳು ಅಥವಾ ಪೌಡರ್ಗಳು ಕೂಡ ಯೂಸ್ ಮಾಡಬಹುದು ಬೇಕಾದಲ್ಲಿ.
ಪೌಡ್ರುಗಳು.
ಆದರೆ ಏನು ಜಾಗ್ರತೆ ಇರಬೇಕು ಅಂತಂದರೆ, ಈ ಪೌಡರ್ಗಳನ್ನ ಆದಷ್ಟು ಹಾಕಿ ಉಜ್ಜಬಾರ್ದು, ಮತ್ತು ಇಸುಬು ಇರೋಂಥ ಜಾಗಕ್ಕೆ ಹಾಕಬಾರ್ದು. ಈ ಜಾಗಕ್ಕೆ ಹಾಕಿದರೆ ಅದು ಗಾಯ ಇರೋದು, ಇಸುಬು ಇರೋದು ವಾಸಿ ಆಗುವಂಥದ್ದು ಚಾನ್ಸಸ್ ಕಮ್ಮಿ ಆಗುತ್ತೆ.
ಚಾನ್ಸ್ ಕಡಿಮೆ ಆಗುತ್ತೆ.
ಒಣ ಚರ್ಮ ಇದೆ, ಚರ್ಮ ನಾರ್ಮಲ್ ಆಗಿದೆ ಅಂತಂದರೆ ಯೂಸ್ ಮಾಡಬಹುದು ಪೌಡರ್ ಕೂಡ.
ಹಸಿ ಚರ್ಮ ಇದ್ದಾಗ ಹಾಕಬಾರ್ದು.
ಸ್ವಲ್ಪ ಗಾಯ ಇರೋಂಥ ಕಡೆ ಹಾಕಿದರೆ ಸ್ವಲ್ಪ ಅದ್ರದ್ದು ಹೀಲಿಂಗ್ ಏನಿರುತ್ತಲ್ಲ, ವಾಸಿ ಆಗುವಂಥದ್ದಕ್ಕೆ ಇದು ಡಿಸ್ಟರ್ಬ್ ಮಾಡುತ್ತೆ.
ಓಹೋ.
ಅದು ಫಾರಿನ್ ಬಾಡಿ ಆಗೋಗುತ್ತೆ. ಅಂದರೆ ಪೌಡರಲ್ಲಿ ಬೋರಿಕ್ ಆ್ಯಸಿಡ್ ಅಂತ ಒಂದು ಅಂಶ ಇರುತ್ತೆ. ಆ ಪೌಡರ್ ಏನಿದೆ ವಾಸಿ ಆಗೋದನ್ನು ಹಿನಿಬಿಟ್ ಮಾಡುತ್ತೆ, ತಡೆಗಟ್ಟುತ್ತೆ.
ಓಹೋ, ತಡೆಗಟ್ಟುತ್ತೆ.
ಹಂಗಾಗಿ ಒಣ ಚರ್ಮಕ್ಕೆ ಹಾಕೋಬೋದು, ಸ್ವಲ್ಪ ಉರಿ ಕೆಂಪುಗಾದಲ್ಲಿ ಓಕೆ.
ಅದು. ಹ್ಮ್ ಹ್ಮ್ ಹ್ಮ್
ಅದಾದಮೇಲೆ ಗಾಯ ಇಸುಬಿರೋಂಥ ಜಾಗದಲ್ಲಿ ಪೌಡ್ರನ್ನ ಹಾಕಬಾರ್ದು.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಆದಷ್ಟು ತಲೆ ಕೂದಲನ್ನ ಸ್ವಲ್ಪ ಗಿಡ್ಡವಾಗಿಸಿಟ್ಕೋಬೇಕು. ಈಚೆ ಬೇಸಿಗೆಯಲ್ಲಿ ತಲೆ ಬಿಟ್ಟು ಅನ್ಯ ಸ್ಥಳಗಳಲ್ಲಿ ಕೂದಲು ಆದಷ್ಟು ಕಡಿಮೆ ಇದ್ದರೆ ಒಳಿತು.
ಮೇಡಮ್, ಒಟ್ಟಾರೆ ಇದು ಚರ್ಮದ ಕಾಯಿಲೆಗಳು ಬರದೆ ಹಾಗೆ ನಿಯಂತ್ರಣ ಮಾಡ್ಕೊಳ್ಬೇಕಂತಂದಾಗ ಆಹಾರ ಮತ್ತು ನಾವು ಜೀವಿಸುವಂಥ ಒಂದು ಜೀವನ ಶೈಲಿ ಕೂಡ ಒಂದು ಮುಖ್ಯ ಕಾರಣ. ತಿನ್ನುವ ಆಹಾರದಲ್ಲಿ ಯಾವ ಥರ ಇರಬೇಕು, ಇದ್ರ ಬಗ್ಗೆ ಸ್ವಲ್ಪ ಹೇಳಿ.
ತಿನ್ನುವ ಆಹಾರದಲ್ಲಿ ಅಂತಂದರೆ ಆದಷ್ಟು ಜಿಡ್ಡು ಪದಾರ್ಥ ಕಮ್ಮಿ, ನೀರಿರೋಂಥ ಹಣ್ಣುಗಳು, ತರಕಾರಿಗಳು ಜಾಸ್ತಿ ತಿನ್ನಬೇಕು.
ಹ್ಮ್ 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 ಹ್ಮ್.
ಇವಾಗ ಬೇಸಿಗೆ ಕಾಲದಲ್ಲಿ ಅದಕ್ಕೆ ಸರಿಯಾಗಿ ನೈಸರ್ಗಿಕವಾಗಿ ಚೆನ್ನಾಗಿ ನೀರಿರೋಂಥವು ಹಣ್ಣುಗಳು ಬಹಳ ಸಿಗುತ್ತೆ.
ನೀರಂತಕ್ಕ ನೀರಿನ ಅಂಶ ಹೆಚ್ಚಿರ್ತಕ್ಕಂಥದ್ದು ಆಹಾರ ಸೇವನೆ ಮಾಡಬೇಕು.
ಈ ಕಲ್ಲಂಗಡಿ ಹಣ್ಣು ಯಾವುದ್ರಲ್ಲಿ ನೀರಿನ ಅಂಶ ಜಾಸ್ತಿ ಇರುತ್ತಲ್ಲ ಅದು ದಾಹನೂ ನೀಗಿಸುತ್ತೆ, ಮತ್ತು ದೇಹಕ್ಕೂ ಕೂಡ ಎಲ್ಲ ಮಿನರಲ್ಸ್ ಏನು ಬೇಕಾಗುತ್ತಲ್ಲ ಅದನ್ನು ಕೂಡ ಒದಗಿಸುತ್ತೆ.
ಜಾಸ್ತಿ ಇರುತ್ತೆ. ಹ್ಮ್ ಹ್ಮ್. ದೇಹಕ್ಕೂ ಹೌದು. ಒಳ್ಳೆಯದು ಮೇಡಮ್, ಇದುವರೆಗೆ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಬೇಸಿಗೆಯಲ್ಲಿ ಕಂಡುಬರ್ತಕ್ಕಂಥ ಚರ್ಮದ ಕಾಯಿಲೆಗಳ ಬಗ್ಗೆ ಮತ್ತು ಅದಕ್ಕೆ ಏನು ಪರಿಹಾರ ಇದೆ, ಹೇಗೆ ನಾವು ನಿಯಂತ್ರಣ ಮಾಡ್ಕೊಳ್ಬೇಕು ಅನ್ನೋದನ್ನು ಕುರಿತು ನಮ್ಮ ಕೇಳುಗರಿಗೆ ಮಾಹಿತಿಯನ್ನು ಕೊಟ್ಟರೆ, ತಾವು ಬಂದು ಮಾಹಿತಿಯನ್ನು ಕೊಟ್ಟದಕ್ಕಾಗಿ ತಮಗೆ ಆಕಾಶವಾಣಿ ಪರವಾಗಿ ತಮಗೆ ಧನ್ಯವಾದಗಳು ಮೇಡಮ್.
ಇದುವರೆಗೆ ಬೇಸಿಗೆಯಲ್ಲಿ ಕಂಡುಬರುವ ಚರ್ಮದ ಸಮಸ್ಯೆಗಳಿಗೆ ಕಾರಣ ಮತ್ತು ಪರಿಹಾರ ಈ ಕುರಿತು ರಾಯಚೂರಿನ ಸಿದ್ಧಾರ್ಥ ಕ್ಲಿನಿಕ್ನ ಚರ್ಮರೋಗ ತಜ್ಞರಾದ ಡಾಕ್ಟರ್ ರಮ್ಯಾ ಬಿಜಿ ಅವರೊಡನೆ ಸಂದರ್ಶನ ಕೇಳಿದ್ರಿ. ಈ ಕಾರ್ಯಕ್ರಮಗಳ ಪ್ರಸ್ತುತಿ ವೆಂಕಟೇಶ್ ಬೇವಿನ ಬೆಂಚಿ. ಈ ಕಾರ್ಯಕ್ರಮಗಳು ಆಕಾಶವಾಣಿ ರಾಯಚೂರು ಕೇಂದ್ರದ ಕೊಡುಗೆ.